ಏ ಏನ್ ಸಾಕ್ ಸಾಕಾಗ್ಯದ ಅಮ್ರೆ, ಏನ್ ಮೊಬೈಲ್ ನೋಡ್ಕೊತ್ ಕುಂದಿರ್ತಿ?
ಏನಾತ ಕಿರಿಕಿರಿ ನಿಂದು?
ಅಲ್ಲ ಮ್ಯಾಲ ಮಳಿ ಓಡಾಡಕತ್ತದ, ಕೂಲಿದವ್ರಿಗೆ ಹೇಳ ಅಂದಿನಿ, ಅವ್ರ ಯಾವಾಗ ಬರ್ತಾರೋ ಏನ್ ಸುದ್ದಿಯೋ. ಈಗಿನವ್ರ ಕೂಲಿದವ್ರು ಬರೋದು ಯಾವ ಹೊತ್ತ ಏನ್ ಕಾಲ, ಹೋಗಿ ಮನಿ ಮುಂದೆ ನಿಂತು ಗಾಡಿ ಒಂದ್ ತಾಸ ಹಲಬೇಕು, ಆವ ಮೇಲೆ ಕೂಲಿದವ್ರು ಬರ್ತಾರ. ಹೊಲದಾಗ ಮೊಳಕಾಲ್ ಮಟ್ಟ ಹುಲ್ಲು ಹತ್ಯದ.
ಹ್ಮ್ ಹ್ಮ್
ಈ ವರ್ಷ ಮಳಿ ಹತ್ತಿ ಎಲ್ಲಾ ಹಾಳ್ ಹರಿ ಆಗ್ಯದ, ಹತ್ತಿ ಒಟ್ಟು ಹಾಳಾಯ್ತು, ಎಲ್ಲಾ ಹಾಳಾಗ್ಯದ.
ಹ್ಮ್ ಹ್ಮ್
ತೊಗರಿಗಳು ಕಿತ್ ಕಿತ್ ದಂಡಿಗೋದ. ಸುಮ್ಮ ಒಂದ್ ಜರ ಅದಿಟ್ಟು ಬೆಳ್ಳಿ ಹಚ್ಚಿದೆವು, ಏನ್ರ ಕಾಯಿಪಲ್ಲೆ ಆತ ಅದ್ರ ನಾಲ್ಕ್ ಮಂದಿಗ್ ಹಚ್ಚಿ ಕೂಲಿದವ್ರಿಗೆ ಹಚ್ಚಿ ಏನ್ರ ಒಂದ್ ಜರ ಮಾಡ್ಕೊಳಕ್ ಬರ್ಲನು?
ನಿಂದು ಬಾಯಿಗೆ ತೊಗಲಿಂದ ತುಳದ ಕಟ್ಟಿಗೆದ ಇಟ್ಟತಿ ಒಡದ್ ಹೊಕ್ಕತ್ತ ಎಟ್ಟದು ಮಾತಾಡೋದು? ಜರ ಕಿಮ್ಮತ್ ಕೂಡ ಮಾಡ್ಕೊಳ ಗಂಡಂತೆ. ನೀ ಬರೋಕಿನ ಮೊದಲ ನಾ ಎಲ್ಲ ಮಾಡೀನಿ, ನಿಂದತಿ. ನಾ ಸತ್ಯ ಅಂದ್ರೆ ನಿನಗೆ ಆಗತ್ತದು.
ಏ ಮಾರಾಯ, ನಂದು ನಿಂದು ಬಿಡು. ಇಲ್ಲಿ ನೋಡು, ರೈತಾಗಿ ಹೊಲ್ದನ್ ಕೆಲ್ಸ ಮಾಡ್ಬೇಕು ಮೈ ಮುರಿದು. ಬರೇ ಟ್ಯಾವಲ್ ಹಾಕೊಂಡ್ ಕೂತ್ರ ಅಲ್ಲಿದು, ನಾನು ರೈತ ಅದೀನಿ ಅಂತ ಹೇಳಿ
ನಾವ್ ಮಾಡಿದಿಲ್ಲ ಇದು. ಮತ್ ನಾ ಹೊಲ ದುಡ್ದಲ್ಲೇ ಹೊಲ ಮಾಡೀನಿ. ಇಲ್ಲಿಕಂದ್ರೆ ಯಾರು ಯಾರು ಪುಸಟ್ಲೆ ಕೊಟ್ಟಾರ? ನಿಮ್ಮ ಅಪ್ಪ ನಿಮ್ಮ ಅಪ್ಪನ ಮನೆ ತಂದಿನ ಹೊಲ ಅದನ್ನ.
ಕಿಟ್ಟಿಟ್ ಆಗ್ಯದ ಮೊಳಕಾಲ್ ಮಠ ಹುಲ್ಲಲ್ಲಿ ಹೊಲದಾಗ.
ನಾವ್ ತೆಗಿ ಹೋಗಿ.
ಅಲ್ಲ, ನಾ ಯಾವ್ದು ಮಾತಾಡಿದ್ರು ಬರೇ ಕಾಮಿಡಿನೇ ಅನಸ್ತದ ಏನ್ ನಿನಗ? ಅದು ಎಲ್ಲ ಬಿಡು.
ಹ್ಮ್ ಹೇಳ.
ಆ ಊರ್ದೆ ದೇಣೆ ತೆಗೆದು ಲಾಗೋಡಿ ಹಾಕಿದೆ ಹೊಲಕ್ಕ, ಏನ್ರಿ ಆತದಪ್ಪ ಒಂದ್ ಕೆಡ ಅಂತೇಳಿ ಈ ವರ್ಷಿನ ಕಾಲಕ್ಕೆ ಎಲ್ಲಾ ಹಾಳಾಗಿ ಹೋಯ್ತು.
ಹ್ಮ್
ಮಳಿರಾಜ್ ಅಂತರು ಏನ್ ಮಂದಿ ಕೇ ನಾ ಮಾತ್ ಕೇಳಲ್ಲ, ಮಳಿ ಅಂತರು ಯಾರ್ ಕೈಯಂದು ಅಲ್ರಿ.
ಹ್ಮ್
ನಾಳೆಗ್ ಹೊತ್ತು ಹೊಂಟದ್ರೆ ಕೊಟ್ಟವ್ರು ಮನಿ ಮುಂದ್ ಬಂದ್ ನಿಂದಿರ್ತಾರ. ಆ ದೇಣೆ ಕೊಡ್ರಿ ಅಂದ್ರ ಎಲ್ಲಿದ್ ಕೊಡೋದು, ಏನ್ ಮಾಡಿ ಕೊಡೋದು? ನೋಡು, ಎಷ್ಟೋ ಮಂದಿ ರೈತರು ದೇಣೆ ಮಾಡಿ ಹೊಲಕ್ಕ ಲಾಗೋಡಿ ಹಾಕಿ ಪೀಕ್ ಆಲಾರ್ಕ ಅದ್ರ ಬೆಳಿ ಬರ್ಲಾರ್ಕ ಎಷ್ಟೋ ಮಂದಿ ವಿಷ ಕುಡ್ದ್ ಸತ್ರು, ಎಣ್ಣೆ ಎಣ್ಣೆ ಕುಡ್ದ್ ಸತ್ರು, ಆಮೇಲೆ ಉರ್ಲ್ ಹಾಕೊಂಡ್ ಸತ್ರು. ಹಂಗ ನಮಗೂ ಎಲ್ಲಿ ಆ ಪಾಳೆ ಬಂದ್ ಗಿಂದಿತೋ ಮಾರಾಯ, ಅದಕ್ಕಾಗಿ ಹೇಳೋದು.
ಏಯ್ ಏನ್ ಮಾತಾಡ್ತಿ? ಈ ವರ್ಷ ಲಾಸ್ ಐತೆ, ಮುಂದಿನ ವರ್ಷ ಬೆಳಿನು. ಭೂಮಿ ತಾಯಿ ಯಾವತ್ತೂ ಕೈ ಬಿಡಂಗಿಲ್ಲ, ಚಿಂತೆ ಮಾಡಬೇಡ ನೀನು. ಆ ಭರೋಸೆ ಮ್ಯಾಗ ಕುಂತೀನಿ ನಾನು.
ಅಲ್ಪ ನನ್ಗೂ ಗೊತ್ತೈತಿ ಭೂಮಿ ತಾಯಿ ಕೈ ಕೊಡಲ್ಲ, ಈ ವರ್ಷ ಹಾಳಾಗಿರ್ಬೇಕು ಮುಂದಿನ ವರ್ಷ ಬೆಳೀತದ ಅಂತ ಗೊತ್ತದ. ಆದ್ರ ಜನ್ರು ಕೇಳ್ಬೇಕಲ್ಲ, ಕೊಟ್ಟವ್ರು ಬಂದು ಕುತ್ತಿಗೆ ಮೇಲೆ ಕಾಲ್ ಇಡ್ತಾರ.
ಹೇಳೋದು ಕೈ ಕಾಲು ಬೀಳೋದು.
ಈಗಿನವ್ರು ಕೊಟ್ಟವ್ರು ಕುತ್ತಿಗೆ ಮೇಲೆ ಕಾಲ್ ಇಟ್ ರೊಕ್ಕ ತಗೋತಾರ. ಅದಕ್ಕೆ ಹೇಳದ, ಅದಕ್ಕಾಗಿ ಅಂತ ಪರಿಸ್ಥಿತಿ ನಮಗೂ ಬರಬಾರ್ದು. ಅವ್ರು ಕೇಳುಕಿನ್ನ ಮೊದಲು ಅವ್ರು ಕೊಟ್ಟವ್ರ ರೊಕ್ಕ ಅವ್ರು ಒಯ್ದು ಉಡ್ಯಾದಾಗ ಹಾಕನು, ಅವ್ರ ಶ್ರಾಪ ನಮಗ್ ತಟ್ಟಬಾರ್ದು. ನಡಿ ಪಟ್ನ್ಯಾಗ ಕೂಲಿದವ್ರು ಹೇಳಿನಿ ಬಂದಾರೆ ನೋಡ್ ನಡಿ, ಒಂದ್ ಕೊಡ ನೀರ್ ತಗೊಂಡ್ ನಡಿ
ಬರ್ಲಿ, ಏನ್ ನಮ್ ಕೈ ಅಂದ ನಾವ್ ಬೇಕಂತ ಲಾಸ್ ಮಾಡಿವೆ. ದೇವ್ರ ಕೊಡ ಅವನೇ, ಕಸ್ಕೊನ ಅವನೇ, ಕೊಡೋನ ಅವನೇ. ಯಾಕೆ ಚಿಂತೆ ಮಾಡ್ತೀನಿ ನಡಿ. ಹೋತಿ.
ನಡಿ ನಡಿ ಹೋಗ ನಡಿ ಜಲ್ದಿ. ಆ ಬುತ್ತಿ ಕಟ್ಕೊಂಡ್ ಬರ್ತೀನಿ.
ಹ್ಮ್
ಆ ಕೂಲಿದವ್ರು ಬಂದಾರೇನು ನೋಡಿ, ಅವ್ರಿಗೆ ನುಂಬಿ ಕುಂದ್ರಸು, ನೀರ್ ಕುಡು. ಮೊದಲ್ ಈಗಿನವ್ರು ಕೂಲಿದವ್ರದಂತ್ರು ಬಂದ್ ನುಂಬಿ ಕೂತ್ರಲ್ಲ, ಮೊದಲ್ ನೀರ್ ಕೊಡ್ಬೇಕು ಅವ್ರಿಗೆ. ನೀರ್ ಕೊಟ್ಟ ಆಮೇಲೆ ಅಟ್ಟು ಇಟ್ಟು ಹೋಗಲ್ಲ. ಮತ್ತ ಅಲ್ಲಿಂದ ಮತ್ತೆ ಅಣ್ಣ ಒಂದ್ ಚರ್ಗಿ ನೀರ್ ತಗೊಂಬರಪ್ಪ, ಹೊಲದವ ನೀರ್ ಹಾಕ್ಲಿಲ್ಲ, ಈ ಎಳೆ ಆಗ್ಯದ ಎಲ್ಲಾರ ಏನ್ ಸುದ್ದಿ. ಅವ್ರದ್ ಹೆಚ್ಚಿನ ಕೂಲಿಯವ್ರು ಕುದುರಿ ಹೆರ್ಯಾರತ್ತ, ಹಂಗ ಶಾಸ್ತ್ರ ಮಾಡ್ಯಾರ ಹಿರಿಯರ್ ಸುಳ್ಳಲ್ಲ. ಒಯ್ದು ನೀರ್ ಕುಡ್ ಹೋಗ, ಅವ್ರ ಅಲ್ಲಿದೆ ದಣದ್ ಬಂದಿರ್ತಾರ.
ಮುಗಿಸು ನೀನ್, ಅವ್ರಿಗಿನ್ನ ಜಾಸ್ತಿ ನೀನೇ ಮಾತಾಡ್ತೀಯಲ್ಲ. ಒಟ ಒಟ ಒಟ.
ನಾ ಏನ್ ಮಾತಾಡಿದ್ರು ನಿನಗ್ ವಾಜ್ಯ ನಡ್ದದ.
ಓ ನಾನೇ ನಾನೇ ಹೋದ್ ಹೋಗತ್ತ.
ಏ ಕಿರ್ಕಿರಿ ಬಾ, ನೋಡಿದ ಬಾ. ನಾ
ಬಂದೆ ನಡಿ.
ಇಲ್ಲೇ ನಿಂತ ಒದ್ರತೇನ ಬರ್ತೀಯ ಮುಂದಕ್ಕ?
ಏವ್ವಾ ಸಾಕ್ ಸಾಕಾಗಿದ್ದೇವ ಗಣಮಗನಿಗೆ. ಹೇಳ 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 ಜೋ ಕನಂಗದ ನೋಡಗ, ಇನ್ನ ಇಲ್ಲೇ ನಿತ್ತ ನೋಡ್ ನಾನು ಬಲ್ಲೆ.
ಮತ್ತ ನೀ ಬಾ ಮುಂದಕ್ಕ.
ನನ್ನ ಕಡೆ ಬರ್ತೇನ, ಆ ಕಡೆ ನಡಿ.
ಅವ್ರ ಹೆಣ್ಮಕ್ಳು ಅದಾರ, ನೀ ಹೋಗ್ ಮುಂದ.
ಹೆಣ್ಮಕ್ಳು ಅದಾರ ಅಂದ್ರೇನು? ಹೆಣ್ಮಕ್ಳ ಬಲ್ಲೆ ಏನ್ ಗಂಡ ಮಕ್ಳು ಹೋಗಲ್ಲ ನೀರ್ ಕೊಡ್ಲಕ್ಕ?
ಏ ಬಾರೋ, ನೀನ್ ಏನ್ ತಲಿ ತಿಂತಿ?
ನಾನು ಬಿಟ್ಟು ಮುಂದಕ್ಕೆ ಹೋಗಲತ್ತ ನೋಡವ. ಇದು ಎಂತದ್ ಕಟ್ಕೊಂಡ ನಂಗ ನನಗ.
ಮತ್ತೆ ಯಾರು ಕೂಡ ಹೋಗ್ಲಿ ನಿನ್ ಬಿಟ್ಟು ಮತ್ತೆ ಬ್ಯಾರೆ ಬ್ಯಾರೆದಕ್ಕೆ ನೋಡ್ಲಿ ಅನ್ನ ಮತ್ತೆ
ಇಲ್ಲಿ ಇಲ್ಲಿ ನಡಿ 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 ಪಟ್ನ ನಡಿ ನಡಿ.
ಮತ್ತೆ ಹೆಂಗ್ ಮಾತಾಡ್ತಿ?
<laughs> No, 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 no.
ಈಗ ನೋಡಿದ ಆಕಳ ನೀರಿಲ್ಲ ಮೇವು ಇಲ್ಲ, ಅದು ನಮಗೆ ನೋಡ್ಲಾಕತ್ತದ. ಅದ್ರ ಮುಂದ ಒಂಜರ ಏನ್ರಿ ಒಗಿಲಕ್ ಬರಲ್ಲ.
ಮತ್ತ ಅದೇನ್ ಮುಂದಿದ್ದಿದ್ದು?
ಇದು ಅಲ್ಲಿ ಹೊಲ್ದಾಗ ಹೋಗಿ ಒಂಜರ ಮೆಕ್ಕಿಜೋಳ ದುನಿಯಾದ ಮೆಕ್ಕಿಜೋಳ ಹಾಳಾಗ್ಯದ ಈ ಸಾರಿ.
ಮತ್ತ ಅದ್ ಏನದು
ಅದ್ ಕಣಕಿ ತಂದ್ ಒಗದ್ರ ತಿಂದ ಕಿಸಿ ನಿಂದಿರ್ತದ ನೋಡದ್ ಹ್ಯಾಂಗ್ ನೋಡ್ಲಾತದ.
ನಿನಗ ನೋಡತ್ತ ತಂದ ಹಾಕ್ ನೀನೆ.
ಅಲ್ಲಿ ಜವ ಇಕ್ಕ ನಂಗೆ ಗುದ್ದಿ ತತ್ತೀನಿ ನಡಿಯವ, ಈ ಕಡೆ ಹೊತ್ತಿನ.
ಬಾರೇ ಕಿರಿಕಿರಿ, ಮತ್ತೆ ಹೊಳ್ ನಡೀತ ಬಾ.
ವಾ ಇದು ಹೊಡೆದಿತ್ತ
ಏನ್ ಇವತ್ತು ಹೊಸ್ತಾ ಬಂದಿ ಏನಾದ್ರು ಹೊಡ್ಯಾಕ ನಿನಗ?
ಇಲ್ಲ, ಅವ್ ಹೊಡೆ ಮತ್ತ ಗೂತಿ ಕಿದ್ದಿತ್ತು ಅಪ್ಪ ನೋಡಗ.
ಈ ಮನೆ ಹೊಸ್ತಾ ಬಂದಿ,
ಇಲ್ಲ ಹೇಳ ನಡಿ.
ಅದು ಗುದ್ದಿ ಸತ್ತರ ಸಾಯಿ
ಯಾಕ ನನ್ ಜಾಗಕ್ ಮತ್ತ ಬೇಕ್ ತರ್ಬೇಕತ್ತೇನು?
ತರ್ತೀನಿ. ನಿನ್ ಕಿರಿಕಿರಿ ಬಾಳ ಆಗೈತಿ ಬಾ.
ನಡಿ ಜಲ್ದಿ.
ಮತ್ ನಾ ಮುಂದೆ ನೀನೇ ಹಿಂದಿದ್ದಕ್ಕಿ
ಹ್ಞೂ ನಡಿ, ಎರ್ಲ್ ನಡಿ. ಬರೇ ಮಾತ್ರಾಗ ಮಂತ್ರಸ್ತಾವ ನೋಡಿ ಇಲ್ಲೇ. ನಾನೇ ಮುಂದಾಗಬೇಕು ತರುವಂದಕ್ಕ.
ನೋಡು. ಈ ಅಣ್ಣ ಹೆಂಗ್ ಸಟ್ಕೊಂಡ್ ಹೋಗ್ಕಳ್ ನೋಡು.
ಹಾ ಬಾ. ಹಾ ಇಡು ಸಾಕು.
ನೋಡು ಇಟ್ಟ ಅಣ್ಣ ಎಟ್ಟು ಸೆಡ್ಕೊಂಡ್ ಬರ್ ಬರ್ ಮುಂದಕ್ ಬಂದಿ. ಹೋಗು, ಎಲ್ಲದಾರ ನೋಡವ್ರು.
ಹಾಲ್ ಹೊಂಟ್ರ ನೋಡಿ ಪಿಚ್ಚತ್ ಮೂರ್ ಮಂದಿ, ಆರ್ ಮಂದಿಗೆ ಹೇಳಿ ಮೂರ್ ಮಂದಿ ಹೊಂಟ್ರ ನೋಡಿ ಹ್ಯಾಂಗ ಮಾಡ್ತಿ?
ಚಲೋ ನೀ ಮತ್ ಇದ್ದಿದ್ದ ಮೂರ ಬಟ್ಟೆ ಅದಿ, ನೀ ಮೂರ್ ಮಂದಿಗೆ ಹೇಳಿ ಬಂದಿ ಹೋಗಿ ಅಲ್ಲಿ.
ಏ ಮಾರಾಯ ಆರ್ ಮಂದಿ ಬರ್ರಿ, ಇವತ್ತೊಂದ್ ದಿನ ಆತದ. ಮತ್ತ ಅಲ್ಲಿ ಇದ್ರಾಗ ಸೌಂತಿಕ ಹರಿದದ, ಸಂಜೆ ಕಡೆ ಸೌಂತಿಕ ವೇಲಾಗದ ಮಾರ್ಲಕತ್ತ ನಾ ಹೇಳಿನಿ ಅಕ್ಕಿ. ಏನವಾ ಅಕ್ಕ ಏನ್ ನಡಿ ಆಯ್ತ್.
ನೀ ಹೋಗಿ ನಾನು ಬಿಡು ಸರ, ನೀನು ಸ್ವಲ್ಪ ನಂಗೆ ಟೆನ್ಷನ್ ಆಗೈತೆ ಬಿಡು, ನೀವು ಹೋಗಿ ನೀವು ಹೋಗು.
ಯಾಕೆ ಏನ್ ಮಾಡ್ಬೇಕತ್ತಿದೀನಿ ಟೆನ್ಷನ್?
ನಿನ್ನ ಸೌಂಡ್ ಕೇಳಿ ಕೇಳಿ ಕ್ಯೂ ಹೋಗ್ಯ ನಾನು, ಹೋಗ್ ಮುಂದಕ್ಕ.
ಇಲ್ಲಿ ಕೇಳಿಲಿ, ಅವ್ರ ಮೂರೇ ಮಂದ್ಯಾರ, ನೀವ್ ಒಬ್ಬ ಕುಂದ್ರ ಅವ್ರ ಕೂಡ.
ಹ್ಮ್ ಹ್ಞೂ ನೀ ಹೋಗು, ನಾಲ್ಕು ಮಂದಿ ಅಕ್ಕಿರಿ, ಐದ್ ಮಂದಿಗೆ ಮುತ್ತೈತನ ಉಣ್ಣಾಕ ಹೇಳಿರ ಅಲ್ಲಿ ಐದ್ ಮಂದಿ ಹೋಗಾಕ.
ಯಾ ಬರ್ರಿ ಬರ್ರಿ, ಗೊಪ್ಪ ಆಗು, ಬರ್ರಿ ಬರ್ರಿ. ಹಾ
ಅದೆಲ್ಲ ಬಿಡು, ಮೂರು ಮಂದಿ ಅದಾರ, ನೀವು ಬೇಕು ಹೋಗು, ಅವ್ರ ಕರ್ಕೊಂಡ್ ಮಾಡು.
ಹಾ ಹಾ
ಇವೆಲ್ಲ ಹಸಿರುಕಾಯಿ ನೋಡು, ನಾಳೆ ಮಂಗಳವಾರ ಸ ಇಬ್ಬರಿಗೆ ಸಂತೆ ದಿನ ಮಾರೋಣ ಅಂದ.
ಹಾ
ಇವೆಲ್ಲ ಕಡಿತೀನಿ ನಾನು, ನೀ ಅವ್ರ ಕರ್ಕೊಂಡ್ ಮಾಡು ಹೋಗಿ. ಹೋಗ್ ಹೋಗತ್ತ ತನ್ನಗ ಒಂದ್ ಸ್ವಲ್ಪ ಬಿಡು ನನಗೆ.
ಆಯ್ತಾಯ್ತು ಹಂಗದ.
ನಡಿ ಅಕ್ಕ, ಎಟ್ ತಡ ಆಯ್ತು, ಹೊಲ್ದಾರು ಬೈಯಂಗಾರ ಮತ್ತ.
ಯವ್ವ ತಡ ಏನಾತದ ಯವ್ವ, ಇದು ಅದಲ್ಲ ನನ್ ಸೊಸಿ, ಇದ್ರ ಕಾಲಾಗ ಸಾಕಾಗಿ ಹೋಗ್ಯದ ಯವ್ವ. ಇದ್ರ ಹಣ ಎತ್ತಲಿ ಮನ್ಯಾಗನು ಜೀವ ತೆತ್ತದ, ಕೂಲಿ ನಾಲಿ ಮಾಡ್ಲಿಕ್ಕೆ ಹೋದಲ್ಲಿ ಜೀವ ತೆತ್ತದ ನೋಡ್ ಹಿಂದ್ ಹಿಂದೆ ನಡಿ ಯವ್ವ.
ಇದು ಯಾಕ ಬ್ಯಾಗ್ ಯಾಕೆ ತಂದಿದೆ? ಏನೇನ ಕಸ ಕೇಳ್ಯಾರ ಇಲ್ಲಿ.
ಅಯ್ಯ ಅತ್ತಿ, ನಾ ಎಲ್ಲಿಗೆ ಹೋದ್ರ ನನ್ನ ಸಂಗಟ ಬ್ಯಾಗ್ ಇರ್ತದೆ.
ನೋಡ ಯವ್ವ ಕರ್ಮ, ನಾ ನೋಡೇ ಇಲ್ಲಿಕ್ಕೆ ಹಿಂದ್ ಬಾಳಿ ಬಗಲಿ ಬ್ಯಾಗ್ ಹಾಕೊಂಡ್ ಹೊಂಟಾಳ ಕಸಕ್ಕ.
ನೋಡ್ರವ್ವ ಹೆಂಗ್ ತೆಗಿತಾಳ ನೋಡ್ರಿ ಕಸ, ಹಿಂಗ್ ಬ್ಯಾಗ್ ಹಾಕೊಂಡ್ ಹೊಂಟಾಳ ಪ್ಯಾಸನ್ ಮಾಡೋಲತ್ರಿ.
ಇದೇ ನಮ್ಮ ಮನೆ ಮಾಡ್ತಾಳವ, ಮನ್ಯಾಗ ನೋಡಿ ತಲಿ ತಿಂದ್ ಹೆಂಡಿ ಮಾಡ್ತಾಳ. ಈಗ ನೋಡ್ ಕೂಲಿ ಹೇಳ್ಯಾರ, ತುಟ್ಟಿ ಕಾಲದ ಈಗ ಒಳ್ಳೆ ಮುನ್ನೂರ್ ನಾಲ್ಕನೂರ್ ರೂಪಾಯಿ ಕೊಡ್ಲಕತ್ತಾರ ಹೆಣ್ಮಕ್ಳಿಗೆ ಕಸಕ್ಕ, ಕಡ್ಡಿಗೆ ಹತ್ತಿ ಬಿಡ್ಸಲ್ಕ ಅದಕ್ಕ ಇದಕ್ಕ. ಈಕಿ ನೋಡಿದ್ರ ಇದು ಹೆಂಗ್ ನಡ್ಸ ಓಡ ಆಟಾಕಿ ಬಗಲಿ ಬ್ಯಾಗ್ ಹೊಂಟಾಳ, ನೋಡೇ ಇಲ್ಲ ನಮ್ಮ ಮನ್ಯಾಗ.
ನಾವೇ ನೋಡಿಲ್ರಿ ಹಿಂಗ.
ಅಯ್ಯ ಅತ್ತಿ, ನಿನ್ಗ ಗೊತ್ತ ಬ್ಯಾಗ್ ನನ್ನ ಸಂಗಟ ಇರ್ತದೆ ಅಂತ ಹೇಳಿ.
ಅಲ್ಲ ನೀನ ಎಲ್ಲಾರು ಸಿಟ್ಯಾಗ ಹೋದಲ್ಲಿ, ಎಲ್ಲಾರು ಊರಕೆರೆ ಹೋದಲ್ಲಿ ಬ್ಯಾಗ್ ನೋಡಿ ನಾ ಹೊಲಕ್ ಕೆತ್ತಲ್ಕ್ ಬಂದಲ್ಲಿ ಬ್ಯಾಗ್ ತರುದ ಏನೋ ನೋಣ ಏನನ ಬಾಗಿಲ್ಲ ಕಟ್ಟು ಬಂಡಾಟ ಮಾಡ್ತಾಳ, ಚೂರಾಡ್ತಾಳ.
ಬಾಳ ಬ್ಯಾಡಟ್ ಮಾಡ್ತಾಳ ರೂಪಾಯಿನ ಮನಿ ಬಾಜುನ ಅದ ನಿಮ್ ಮನಿ ಒಂದ್ ಸೋಲ್ ನಿಧಿನೇ ಆಲಿಕಿನ್ ಕಾಲಾಗ ಅಟ್ಟು ಚೂರಾಡ್ತಾಳ ಏನ್ ಸುದ್ದಿ.
ಅಯ್ಯ, ನಂಗ್ ಚೂರಾಕ್ ನಾನ್ ನನ್ ಮನ್ಯಾಗ ಹೋಗ್ತಿರ್ತೀನಿ, ನೀ ಮನ್ಯಾಗ ಹುಳ ಕೊಡ್ತೀರ ನಂಗ್ ಚೂರಾಕ?
ನೀನ್ ಮನ್ಯಾಗ ತಿನ್ನು, ನೀನ್ ಮನ್ಯಾಗ ಇದು ಮಾಡು, ನನಗ್ ಗೊತ್ತಿ ಗೊತ್ತದ.
ಮತ್ ನನ್ ಮನ್ಯಾಗ ಚೂರಾಡ್ತೀನಿ, ನೀ ಯಾಕೆ ಮಾಡ್ತಿ?
ಮತ್ ಬಾಜುದಾರ ನಿದ್ದೆ ಯಾಕ್ ಮಾಡ್ಬಿಡಲಿ?
ನೋಡು
ಯಾಕ್ ಚೂರಾಡ್ತಿ?
ಮಕ್ಕೋಬೇಕು ನಿನಗ ಮಕ್ಕೋಕ್ ಬ್ಯಾಡ ಅಂದ್ರೆ ಏನು?
ಹಾ, ಹಿಂಗ್ ಕಿರ್ಕಿರಿ ಇದ್ರ ನಿದ್ದೆ ಯಾಕ್ ಮಾಡ್ತಾರ ನಿನಗ?
ಕಣ್ ಮುಚ್ಚಿ ಮಕ್ಕೋಬೇಕು.
ಕಣ್ ಮುಚ್ಚ ಮಕ್ಕೊಂದ್ರ ನಿನ್ ಕಿರ್ಕಿರಿ ನಿನ್ನ ಬಾಯನ್ ಮುತ್ತು ಹೊರಗ್ ಬತ್ತಂದ್ರ ಆಯ್ತು, ಕಿವ್ಯಾಗ ಬಿದ್ದಂದ್ರ ಆಯ್ತು, ಎಚ್ಚರ ಆಯ್ತು ನಮಗ.
ಎಚ್ಚರಿಕೆ ಆಗ್ಬೇಕು.
ನೋಡು ಓಣ್ಯಾಗನು ವಜ್ಜೆ ಹಾಕ್ ಕುಂತಿದಿ. ನನಗೆ ಎಷ್ಟು ವಜ್ಜೆ ಆಗಿರ್ಬಾರ್ದು ನೀವು, ಸಾಕಾಗದವ್ವ. ಆ ಬ್ಯಾಗ್ ನೋಡಿ ಆ ಹೊಲ್ದಾಕೆ ನಾಕೆ ಮಗ ಕೆಟ್ಟ ಬೇರೆ ಕಾಣ ಊರಾಗೆ.
ಮನ್ಯಾಗ ಉಂಡ್ ಬಂದಿದ್ದಾರ ಮುಸ್ರು ಗಿಸ್ರು ತಕೊಂಡ್ ಬಾರ, ಎಷ್ಟ್ ಮುಸ್ರು ಹಚ್ಕೊಂಡ್ ಬಂದಿದಿ
ಉಂಡು ನೀರ್ ಕೂಡ ಪುರ್ಸತ್ಗಿಲ್ಲ, ಮೂಗಿಗೆ ಬಾಯಿಗೆ ಎಲ್ಲ ಮುಸ್ರಿ ಹಚ್ಕೊಂಡ್ ಬರ್ತಾವ. ಹಿಂಗೆ ಅಬ್ರು ಕಳಿಲಿಕ್ ನಿಂತಾಳ. ಯವ್ವ ಸಾಕಾಗ್ಯದಕ್ಕಿನ ಕಾಲಾಗ ಬ್ಯಾಗ್ ಹಾಕೊಂಡ್ ಹೊಂಟಾಳ. ಎಷ್ಟ್ ನಾನು ಅಬ್ರು ಕಳಿಬೇಕು ಯವ್ವ ಈ ಊರಾಗ.
ನೋಡ್ರಿ. ನೀವ್ ಒಂದ್ ಎಟ್ ಹೊಡನ ಬ್ಯಾಗ್ ಹುಚ್ಚ ಬಿತ್ರಿ ಏನ ನೋಡ್ರಿ, ಹುಚ್ಚ ಬೀಳ್ತೈತಿ.
ಐ ಇದು ಯಾಕೋ ಗಪ್ಪ ಆಗ್ಯಾಳ ಈಗ. ಹೊಡೆದ್ರು ಮನೆ ತುಂಬಾ ಒದ್ದಾಡಿ ಸಣ್ಣ ತುಪ್ಪ ಮಾಡ್ದಂಗ ನನ್ನ ಮಗನಿಗೆ ಸಿಕ್ಕದಿದ್ದು ಯಾಕಡೆ ಸಿಕ್ಕದನೋ
ಹ್ಞೂ, ಅದಕ್ಕೆ ಅದಕ್ಕೆ ಅಂತ ಪರ್ ಚೂರಾಡ್ತಾರ. ನೀವು ಮನ್ಯಾಗ ದಿನ ಹೊಡ್ಯಾಂಗ್ ಕಾಣ್ತೀರಿ ಕೋಳಿ.
ದಾಂಡಿ ಮಾಡ ನಿನ್ ಮಗನಿಗೆ ತಿಳಿದಿಲ್ಲ ನೋಡು.
ನೋಡ್ಗ. ನೋಡ್ ಹೊಲಕ್ ಬಂದಾರ ಬಿ ವಾದ ಮಾಡೋದು. ಬಾರ ಯವ್ವ ಕಸ ತಗೊಂಬ ಬಾ ಬಾ.
ನನ್ ಕಸನ ತೆಗಿತಾಳ, ಅಟ್ಟೆ ಬಿಟ್ಟು ಕುಂದಿರ್ತಾಳ.
ಯಾರೇ ಗೊತ್ತೇವ
ಯಾ ಕಸ ತೆಗೆದು ನಿನಗೇನ್ ಬೇಕಾ? ಸುಮ್ ಮುಚ್ಕೊಂಡ್ ನಡಿ. ಮೊದ್ಲು ನೀ ತೆಗಿ ಕಸ, ಮಂದಿ ಹೇಳ್ತಾ.
ನಾ ಮುಚ್ಕೊಂಡ್ ನಡ್ದೀನಿ, ನೀ ಮುಚ್ಕೊಂಡ್ ಬಾ. ಎಡ್ ತರ್ಲಿ ಇರ್ತದಿಲ್ಲ ಒಳಗೇನ ಹೊರಂಗಿದ್ದು ಬಾಯ.
ಹ್ಮ್.
ಏ ಯವ್ವ ಬರ್ರಿ ಯವ್ವ, ಹೊತ್ತು ನೆತ್ತಿ ಮೇಲೆ ಬಂದದ ಯಾವಾಗ ಅದು ಬರುದು? ಏ ಯವ್ವ ಈಕಿನ ಬ್ಯಾಗ ಏನ್ ಯಾಕ ಬ್ಯಾಗ್ ಹಾಕೊಂಡ್ ಬಂದಾಳ ಕೆಲ್ಸಿಗಿಕಿ?
ಯವ್ವ ಏನ್ ಮಾಡ್ಲಿ, ಯಾಕಿ ಸೊಸಿ ಅಂದ್ರ ಸೊಸಿ ಸಿಕ್ಕುತ್ತಾಳ ನನ್ನ ಪಾಲಿಗೆ. ಇದೇ ನಮನೆ ಮಾಡ್ತಾಳ, ಹೋದಲ್ಲಿ ಬಂದಲ್ಲಿ ನನ್ನ ಮಾನ ಮರ್ಯಾದೆ ಒಂದ್ ಈಟ್ ಇಟ್ಟಿಲ್ಲ.
ಯಾವ ಯಾಕಿರ್ಲಕ್ಕ ಯಾವ ನಿನ್ನ ಮಾನ ಮರ್ಯಾದಿ ನಿನ್ ಸಂಗಟ ಇರ್ತದ. ನಮ್ಮ ಮೊದಲ್ ಕಸ ತೆಗೀರಿ, ಇಡ್ರಿ ಬುತ್ತಿ ಇಡ್ರಿ, ಪಟ್ನ ಬರ್ರಿ.
ಯವ್ವ ಇನ್ನ ಬಂದಿವ್ರ ತಳಗನು ಕೂತಿಲ್ ತೋರ, ನೀ ಏನ್ ಅದ್ರಳಕತ್ತಿಯಲ್ಲ.
ಕುಂದ್ರ ಕುಂದ್ರ ಒಂದ್ ಚರಿಗೆ ನೀರ್ ಹಾಕ್ರ ಬಾಯಿ ಬಾಯಿ ಬತ್ ಹೋಗ್ಯಾರ ಅಲ್ಲಿಂದ ನಡ್ಕೊಂಡ್ ಬರಾರ್ದಾಗ.
ಏ ಯವ್ವ ಹಿಡಿ ಯವ್ವ, ಅಲ್ಲಿದೆ ಗಂಟ್ಲೆ ಒಣಗ್ಯದ ಏನ ತಾಯಿ, ಹಿಡಿ ನೀರ್ ಹಿಡಿ.
ಹ್ಞೂ ರೀ, ಇಡ್ರಿ ಜರ ಬುತ್ತೀರಿ ಕಾಕಾಡಿ ಇಡ್ರಿ.
ಏ
ನಮಗ ನೀರ್ ಕೊಡಲ್ಲೇನು?
ಯವ್ವ ಕುಡ್ತೀನಿ ಅಂದ್ರ ಯವ್ವ ಬುತ್ತಿತ್ತ.
ಇದೇನು ಯವ್ವ ಮನಿಗ್ ಬೀಗರ್ ಬಂದಂಗ ಆಗ್ಯದವ್ರಿಗೆ, ಹೊಲಕ್ ಕಸಕ್ ಬಂದವ್ರ ಬುತ್ತಿ ತೊಗೊಂಡ್ ಇಡೋದು.
ತಗೋರನ್ ಬ್ಯಾಗ.
ಯಾ ಯವ್ವ ನಿನ್ನ ಬ್ಯಾಗ ಬ್ಯಾಗ
ಹ್ಮ್
ಪಟ್ನ ಕುಂದ್ರಿ ನಂಬಿಗೆ. ಹಾ ಮಾಗಿ ಹೊತ್ತದ, ಹಾ ಅನ್ನದ್ರ ಹೋತದ. ಈ ನಮ್ನಿ ಮಾಡಿದ್ರ ರೈತರು ತಲೆ ಮೇಲೆ ತಟ್ ಹಾಕೊಂಡ್ ಹೋತಾರ.
ಹಿಡಿ ಅತ್ತಿ,
ಎಷ್ಟ್ ಚೂರಾಡಕತ್ತೀರಿ ಆಕ್ರಿ ಬಂದಿದ ಇನ್ನ ಹೆಂಗ್ ನೆತ್ತಿದ ನೀರದ ಕುಡ್ಲಿಕ್ ಬಿಡ್ರಿ ನಮಗ.
ತೋರಿ.
ಏನ್ ಪುರ್ಸತ್ತಿ ಮಾಡ್ಕೊಡಲ್ಲಾಗ್ಯಾರಿ
ಓದಾತ್ ನಮ್ಮ ಅತ್ತಿ.
ಯಾವ ಕುಂದ್ರಿ ಯವ್ವ ಯಾಕ ಕುಂದ್ರಿ ಮಾಡ್ತ.
ಬರ್ರ ನಿಮ್ಮ ಏನ್ ನೀವು ಏನ್ ಕರ್ನೆ ಕರೆ ಬಂದ್ ಏನ ಮುಂಬಿಗನು ಕೂತಿಲ್ಲ, ಕೈಯಾಗ ಕಸಾನು ಹಿಡ್ದಿಲ್ಲ, ನೀರಿಗೆ ಬಂದಿರಲ್ಲ ನೀವು ಬರ್ರಿ.
ನೋಡ್ರಿ.
ಅಕ್ಕಿ ಏನು
ಅಲ್ಲಿ ನಡ್ಕೊಂಡ್ ಬರ್ತೀವಿ ನೀರ ಸರಿಯಾದ ಬಾಯಿ ಬಾತ್ ಹೋಗ್ಯಾವ.
ಹೌದವ, ನೀ ಬಾಳ್ ಚಮಚ
ಏ ನಿಮ್ಮ ಆ ಹೊಲ್ದು ಕೆರೆ ಏನು ತಾಯಿ ಏನು ಅದ್ರಾಡೋದು ಬರ್ರಿ ಕಡೆ ಕಸಕರ ಕುಂದ್ರ ಬರ್ರಿ.
<laughs> No, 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 no.
ಕೆತ್ರಿ ಯಾವ ದಮ್ ದಮ್ ಅಂತ ಕೆತ್ರಿ, ಹಸಿ ಅದ ಎಲ್ಲಿ ಕುರ್ಪಿಲೆ ಕೆತ್ರಿ, ದಮ್ ದಮ್ ಅಂತ ಕೆತ್ಕೋತ್ ನಡ್ರಿ ಬಾಗಿ.
ಏನು ಏ ತಾಯಿ ಇದೇನು ಏನ್ ಹಚ್ಚಾರೇನು ಎದ್ರದ್ ಹಾಗಲಕಾಯಿ ಇದ್ದಂಗ ಅದ ಇದು.
ಫುಲ್ ಮಾಡದಲ್ಲಿ ಹಚ್ಚ ನಿಮಗ. ಬರ್ರಿ ಪಟ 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 ಬರ್ರಿ ನೋಡೋಣ ಮುಂದಕ್ಕ.
ಬೈಕ್ ತೆಗ್ಯಾರಕ್ಕೆ ಮನೆಗ್ ಹೋಗಾಟ್ರಕ್ಕೆ ಟೊಂಕಡೆ ಡೂ ಮಾಡ್ಕೊಂಡ್ ಹೋತೆ ಯಾರಿಗ್ ಗೊತ್ತು ನಾವ್.
ಏ ನಡಿ ನಿನ್ನ ಬೈತಾರ ಹೊಲ್ದವ್ರು, ಏನ್ ಆಟ ಮಾಡ್ಲಕತ್ತಿದಿ ಬೈತಾರ ಇಲ್ಲಿ ಮಂದಿ.
ಏನು?
ಆ ಹೊಲ್ದಾಕ ಇಲ್ಲಿ ಹೇಳೋ ನಿನ್ನ ಮುಂದೆ ನೀ ಹಿಂಗ್ಯಾಕದು ಕೋಗುಲ್ದಾಗ ಹುಲ್ಲು ತೊಗೊಂಡ್ ಸುತ್ಕೊಲಕತ್ತಿದಿ.
ಅಯ್ಯವ್ವ ತಗಲಿಗತ್ತ ತೆಗೀರಿ ನೀವು.
ಮನ್ಯಾಗನು ಒಂದ್ ತಾಸು ಕಣ್ಣು ಕನ್ನಡಿ ಮುಂದೆ ನಿಂದಿರ್ತಿ, ಹಿಂಗ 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 ಅಲ್ಲಿ ಬಿ ಬೇಸ್ ಮಾಡ್ತೀರಿ, ಹೊಲ್ದಾಗ ಬಂದನು ಅದೇ ನಡಿಯೋ ನೀನ.
ನನ್ ಕರೆ ನಾ ಮಾಡಕತ್ತೀನಲ್ಲ, ನಿಮಗೇನ್ ಅಲ್ಲತ್ತದ?
ಯವ್ವ ಏನ್ ಎದ್ರ ಮಾತಾಡಕತ್ತದೆ ಯವ್ವ, ಇದ್ರ ಹಣ ಎತ್ತಲಿ ಯಾಕಂದ್ರ ಸಿಕ್ಕ ಕೂತದ ನನಗ. ಎಷ್ಟ್ರ ಎದ್ರ ಮಾತಾಡ್ತದ ಇದ್ರ ಹಣ ಎತ್ತಲಿ, ಮನ್ಯಾಗನು ಹಂಗೆ ಹೊರಗನು ಹಂಗೆ.
ನನಗ್ ಯಾಕೆ
ಅಯ್ಯೋ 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 ನೋಡು ಯವ್ವ, ಇದು ಇದೇ ನಡ್ದದ ನೋಡು ಯವ್ವ, ಹಿಂಗೆ ನೋಡು ಮನ್ಯಾಗ ಹಿಂಗೆ ಮಾಡ್ತಾವ ಕೆಲಸ ಹತ್ತದ ಇದೇ ಮನೆ ನೋಡು.
ಹಿಂಗ್ ಮಾಡ್ಬ್ಯಾಡ್ರಿ ಆಕಿಗೆ, ಹಾಕ್ ದದ್ ಬರ್ರಿ.
ಏನ್ ಜಜ್ಜದೇವ ನೀನೇ ಅಂದಿ ನೆರಿ ವರಿ ನಿದ್ದೆ ಮಾಡ್ಕೊಡಲಾಗಿರಿ ಅಂದಿ, ಮತ್ ನೋಡಿದ್ರಿ ಈಗ ಜಜ್ಜತ್ತಿ
ಬಾಯ್ ಹತ್ತಿ ಹಿಡದ್ರಿ ಗತ್ತಾಗೆ ಸತ್ತ ಸತ್ತಲ ಕಡಿ.
ಸಾತೋಳ ಅಂದ್ರ ಯವ್ವ ಎಬ್ಸ್ ಬಾರ ತಂಗಿ, ಮನ್ಯಾಗನು ಹಿಂಗೆ ಮಾಡ್ತಾಳ ಹೇಳ. ಏ ದೊಗಣಿ ಇವತ್ತಿನ ಮುನ್ನೂರು ರೂಪಾಯಿ ಕೂಲಿ ಮುಣಗ್ತದ ಹೇಳ ನೀನ.
ಎಷ್ಟ್ ದಿಮಾಕ್ ಮಾಡ್ತೇಳ ನೀನ?
ಯಾರು ಹೊಡೆದ್ರ ನನಗ?
ನಾ ಹೊಡೆದಿಲ್ಲ.
ನನಗ್ ಹೊಡಿತೀನಿ, ಹಾ ನನಗ್ ಹೊಡಿತೀನಿ.
No, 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 no.
ಯವ್ವ ಏವ ನೀ ಯಾರ ಯವ್ವ ನನ್ ಸೊಸೆ ಹೊಡ್ಲಿಕತ್ತಿ ಇಂಥ ಪರಿ ಜರ ಹೇಳ್ತೇನ ನೀ ನಾನೇನ ಹೇಳ ಅಪ್ಪರಿ.
ನೀ ಯಾಕ್ರಿ ನಮ್ಮ ನಿಮ್ ಸಸಿನ ನನಗ್ ಹೊಡ್ಲಿತ್ತಾಳ
ನಾ ಹತ್ತಿದಿನ ಬೈಲಿಕತ್ತಿ, ನೀ ಏನ್ ಅಡ್ಡಾಡೆ ಬರ್ಲಿಕತ್ತಿದಿ ಎಲ್ಲದಕ್ಕ?
ನೋಡ್ರಿ. ಆಕಿನ ಎದ್ದು ಬಂದ್ ಕರೆ ಹೆಣ್ಕೆ ಬಂದು ದೋ ಬಂದಾಪಲೆ ಬಂದಿ ನನಗ್ ಹೊಡ್ಲಿಕತ್ತಾಳ.
ನಿಮ್ಮ ನೆರೆಹೊರೆಯವ್ರಾಗಿ ಒಬ್ರಿಗೊಬ್ರು
ನಿಮ್ಮ ನನ್ಗ್ಯಾಕ್ ಹೊಡಿದ್ರಿ? ನಾನು ಒಂದ್ ಹೇಳಿ ಹೊಡೆದ್ ತೋರಿಸ್ಕೊತೀನಿ.
ನಮ್ಮ ಅತ್ತೆ ಹೊಡಿತೀನಿ.
ಏನ್ ನೋಡ ನೀನು.
ಆಯ್
ಯವ್ವ ಬಿಡು ಯವ್ವ, ಇದು ಇನ್ನೊಬ್ರು ಹೊಲ್ದಾಗ ಅಂತ ಬಂದಳು ಯಾವ ಹೊಲ್ದಾಕಿ
ಗಂಟಲ್ ಗಂಟ್ರಿ ಇದೆ ನಿನ್ ತಲ್ಯಾಗ ಯಾರ್ ಚಕ್ರ ಮಂದಿ
ಹೊಲ್ದಾಗ ಹೊಲ್ದಕ್ಕೆ ಬಂದಳು ಗೊಬ್ರು ನಿಮ್ಮ.
No, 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 no.
ನೀನ
ಏಯ್ ಇಲ್ಲಿ ಎದಕ್ಕೆ ಬಂದಿದ್ದೇವ ನಾವು ಹಿಂಗ್ಯಾಕ?
ಆಕಿ ನೋಡಿ ಹ್ಯಾಂಗ್ ಮಾಡಕತ್ತಾಳ.
ಈ ಜುಟ್ಟ ಅಂತ ಕೂಗುಲ್ ತಂದ್ ಎಷ್ಟ್ ನಾಟಕ ಮಾಡ್ತಾವ ನೋಡು. ಕೂಗುಲ್ ನೋಡಿ ಹಂಗ ಈಗ
ಏವ ನೀ ಗಪ್ಪಗಾವ, ನೀ ಬರ್ಬಾಡ ನಮ್ಮ ಮನ್ಯಾಗ ಆಟ ಎದಕ್ ಬಿ ಹೋದ್ರ ನಮ್ಮ ಮನ್ಯಾಗ ಜಗಳ ನಿನ್ಗ್ಯಾಕ್ ಬೇಕು?
ನಿಮ್ ಸಸಿಗೆ ಹೇಳ್ರಿ, ಆಕಿಗೆ ಅಡ್ಡ ಬರ್ಬೇಡ ಅಂತ ಹೇಳ್ರಿ. ನಮ್ಗಿದ್ರ
ಯಾರು ಆಟ ಬರ್ರ ನಿನ್ ಕೆಲ್ಸ.
ನಿನಗ ಏನ್ ಮಾತಾಡ ಜಗರ್ ನಾಯಿ, ಕೆಜರ್ ನಾಯಿ ಆಗ್ಯಾದ ನೋಡು.
ನೋಡ್ರಿ ಹ್ಯಾಂಗ್ ಮಾಡ್ತಾಳ ನೋಡ್ರಿ. ನೀ ಊರ್ ಕಜ್ಜರ್ ನಾಯಿ, ನೀ ಊರ್
ಏ ಯವ್ವ ಬಾರ ನೀ ಯಾರೇ ಇದೇನ ಯವ್ವ ಕೂದಲು ಕೊಳ್ಳಿ ಹಾಕೊಂಡ್ ಆಡ್ಕತ್ತಾರ ಹೊಲ್ದಾಗ ನೋಡ್ದು ಅಂದ್ರು.
ನಾ ಮನೆ ಅನ್ನ ಉಂಡಿ ನೀನ್ ಕಾಲ್ ಹೊಡ್ಸ್ಕೋಬೇಕು. ನೀ ಯಾರೇ ನನಗೆ
ನಮ್ಮ ಮನೆ ಅಣ್ಣ ನಿನಗೆ ಅನ್ಸ್ಕೋಬೇಕು, ನೀ ಯಾರು ನನಗೆ ಹೊಡತ್ತಿ?
ಅಯ್ಯವ್ವ ಹಿಂಗ್ಯಾಕ ಹೋಗ ಕಡಿ ಹೋಗು. ಏನ್ ಗಮತ ಮಾಡ್ಲಕತ್ತಿ ಏನು ಹುಚ್ಚಿ ಮಂದಿ ಹೊಲ್ದಾಗ ಬಂದು.
ಹೋರ್ ಹೋರ್ ಆ ಕಡಿ.
ಯೋ ಬಿಡು ಯವ್ವ, ನೀನು ಏನ್ ತೊಡ್ರಿಗೆ ಬೀಳಕತ್ತಿದ್ರ ನಮಗ ಅವಾಗ ನಿನ್ನ ಹುಚ್ಚಿ ನಿನ್ ಕೆಲಸನೇ ಮಾಡಿ ಹೋಗು, ಕಸ ತೆಗೆ ಹೋಗಿ ನಮ್ ಕೂಡ ಜಗಳಕ್ ಬಿದ್ದಿಗಿದಿ.
ಯಾಕ ನಮ್ ಕೂಡ ಜಗಳ ಬೀಳ್ಬೇಕ್ರಿ?
ಆಕಿ ಆಕಿನ ಮೈಯಾಗ ಹಂಗ ಇದು ಆತದ ಹೋಗ. ಎಷ್ಟು ಅಲ್ಲಿ ಅನಸ್ತದ
ನನಗೆ ಹೊಡಿತೀರಿ ನೀವು?
ಯವ್ವ
ಹ್ಮ್ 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 ಹ್ಮ್
ಹಿಂಗ್ಯಾಕ್ರಿ ಯಾಕೋರಿ, ಏನಾಯ್ತ್ರಿ?
ಆಕಿಗೆ ದಂಧೆ ಮಾಡೋದ್ ಹತ್ತನಕ್ ಹಂಗ ಮಾಡ್ತಾಳ್ರಿ, ಏನದೇನು ಮೈಯಾಗ ಗೊತ್ತಾಗಲ್ಲಾಗ್ಯದ.
ಹ್ಮ್ ಹ್ಮ್ ಹ್ಮ್
ದೇವ್ ದೇವ್ ಬಂದದೆ ನೋಡ್ರಿ.
ಕೇಳ್ರಿವಾ ನೀವೇ ಅಂಜಿಕೆ ಹೊಂಟ.
ಹ್ಮ್ ಹ್ಮ್
ಯಾರ ನೀ?
No, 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 no.
ಹ್ಮ್
ಬರ್ರಿ ಅಕ್ಕೋರಿ.
ಯಾಕ ಮನ್ಯಾಗ ಕೆಲಸ ಹತ್ತತ್ತೇಳಿ ಹಿಂಗ ಮಾಡ್ತಾಳ್ರಿ ಮನ್ಯಾಗನು.
ದೇವ್ ಯಾ ದೇವ್ ಗಿವ್ ಬಡ್ಕೊಂಡದ್ ನೋಡ ಯವ್ವ.
ಯಾರಿಗ್ ಗೊತ್ತ್ರಿ, ಒಟ್ಟ ಮನ್ಯಾಗನು ಹಿಂಗ ಮಾಡ್ತಾಳ, ಬೇಕತ್ ಮಾಡ್ತಾಳ ನಾವ್ ಅತ್ತೀವಿ ಖರೆ ಅದ ಸುಳ್ಳದು
ಏವ ತಾಯಿ, ಇದೇನ್ ಬಲ ಬತ್ತೇವ?
ಕೇಳ್ರಿ ಯಾಕ ನೀವೇ.
ಏವ ಯಾರಿದಿ ಏವ ನೀ? ದೇವ್ ಇದಿ ಏನ್ ದೇವ್ರಿದಿ?
ಏನ
ದೆವ್ವಲ್ಲ, ದೇವ್ರಿದ್ದೀನಿ. ಹ್ಮ್ ಹ್ಮ್ ಹ್ಮ್
ಕಿವ್ಯಾಗ ಹೂವಾನು ಇಟ್ಕೊಂಡಾಳ್ರಿ ಹಿಂಗೆ.
ಇವ್ ಹೋವಾರ ತೊಂದ್ ಹೋಗ ಆ
ಅಕ್ಕೋರಿ,
ಹ್ಮ್
ಕಡಿ.
ದೇವ್ರ ದೇವ್ರ ಆದತ್ತ ನೋಡ್ರಿ.
ಹ್ಮ್ ದೇವ್ರ ಹೇಳ್ತೀನಿ ಕುಂದರ್ರಿ.
ಕೇಳ್ರಿ ಏನದ ಯಾವ ದೇವ್ರದ. ಇವ ಕುಂದ್ರತ್ ಕುಂದ್ರಿ.
ಹ್ಮ್ ಹ್ಮ್ ನಿನ್ ಹೊಲ್ದಾಗ ದೆವ್ವ ಅದ.
ಹ್ಞೂ ಹೇಳ ಯವ್ವ, ಹೇಳ ಯವ್ವ, ಏನಾಯ್ತು ಹೇಳ ಯವ್ವ. ಹಾ
ಹೆಣ್ಮಕ್ಳಿಗೆ ಯಾರಿಗ ಕಸ ತೆಗ್ಯಾಕ ಕೊಡಲ್ ದೆವ್ವ ಅದು.
ಏವ ಹ್ಯಾಂಗ ಮಾಡ್ಬೇಕ ಯವ್ವ ಏನ?
ಹ್ಮ್ ಹೊಲ ಮಾರು.
ಯವ್ವ ಹೊಲ ಮಾರ್ಲ್ಯಾ ಯವ್ವ?
ಹ್ಮ್ ಹ್ಞೂ ಹೊಲ ಮಾರ್ನಿ.
ಯವ್ವ ನೀ ಯಾ ದೇವ್ರ ಇದೀಯ ಯವ್ವ?
ನಾ ಅಂಬಾಭವಾನಿ ಇದ್ದೀನಿ.
ಇವ ಅಂಬಭವನ್ ಇದಿ?
ಯವ್ವ
ಅಂಬಭವನ್ ಅದಾತ್ ನೋಡ್ರಿ ಯಾಕೋರಿ.
ನಮ್ಮ ಮನಿ ದೇವ್ರೇ ಅದೆಲ್ಲ ಖರೇವ ಅಲ್ಲ ಅಯ್ಯವ್ವ, ನಮ್ಮ ಮನ್ಯಾಗ ಹಿರಿಯಾಕಿ ಅತ್ತಿನ ನನಗ್ ಬಿಟ್ಟು ಈಕಿಗೆ ಹಂಗ ಬರ್ತಾಳೆ ಹಂಗ ನೋಡ.
ಹ್ಮ್ ಯವ್ವ ಅತ್ತಿಗ್ ಬರ್ತಾಳ್ರಿ, ಸೊಸಿಗ್ ಹೆಂಗ್ ಬರ್ತದ್ರಿ ಮೊದಲ?
ಈಕಿ ಒಟ್ಟ ಯಾವ ಕೆಲಸ ಹತ್ತತ್ತಳಿ ನಾಟಕ ನಡ್ಸಾಳ. ಈಕಿದ್ ಮಾತು ಕೇಳ ಹೊಲಗಿಲ್ಲ ಮಾರಿ.
ಹಿಂಗತ್ರಿ
ಹ್ಮ್
ಹೊಲ ಮಾರು.
ಎಲ್ಲಿದ ದೇವ್ರ ಏನ್ ತಂದಿದಿ?
ಬಿದ್ದ ನೋಡ್ರಿ ಹ್ಯಾಂಗ ಮಾಡ್ತೀರಿ ಹಿಂಗ್ ಹಿಂಗ ಮಾಡ್ತಾಳ.
ಹಿಂಗೆ ಹಿಂಗೆ ಮಾಡ್ತಾಳ್ರಿ ಮನ್ಯಾಗನು
ಈಗ ಮಾತು ಹೆಚ್ಚು ಕಮ್ಮಿ ಆದ್ರ ಮಾತು ಎದ್ದು ಕೂತು ದೇವ್ರು ಹೇಳ್ತಾಳ್ರಿ ಮನ್ಯಾಗನು ಹಿಂಗೆ.
ಹಿಂಗ್ರಿ.
ಹೆಚ್ಚು ಕಮ್ಮಿ ನೋಡ್ರಿ ಈಗ ನೀವು ಮನ್ಯಾಗನು ಹಿಂಗೆ ಮಾಡ್ತಾಳ. ಒಂದ್ ಮುಸ್ರಿ ತಿಕ್ಕಂದ್ರ ದೇವ್ರು ಬರ್ತದ, ಒಂದ್ ಕಸ ಹೊಡಿ ಅಂದ್ರ ಮನ್ಯಾಗ ದೇವ್ ಬರ್ತದ.
ಹ್ಮ್
ಹ್ಮ್ ಅಲ್ಲಿ ಅಂಜಿಕೆ ಬರ್ಲಿಕ್ಕತ್ತಾಳ, ಚಟ್ಟನೆ ಚೂರ್ತಾಳ, ಎಲ್ಲಿ ನೋಡಿದ್ರಿ ಇದು.
ಹ್ಮ್ ಹ್ಮ್
ಹ್ಮ್ ಹಿಂಗೆ ಈಗ ನೋಡಿ ಹೆಚ್ಚು ಕಮ್ಮಿ ಈಗ ಎದ್ದು ಹ್ಯಾಂಗ ಕುಂದಿರ್ತಾವ ಅವಣ್ಣಿ
ಯವ್ವ ನನಗ ಅಂಜಿಕೆ ಬರ್ಲಕತ್ತಲ್.
ಕುಂದಿರತ್ತಾಳ. ಈಗ ನೀವು ಕೂತು ನನ್ನ ಮಾತು ಕೇಳಿರ್ತಾಳ, ಕೇಳಿ ಕೇಳಿ ನಮ್ಮ ಕಿವಿ ನನ್ನ ಮಗನು ನನ್ನ ಪೂರಾ ಕಿವುಡಾಗ
ಹಿಂಗಾದ್ರ ಹ್ಯಾಂಗ್ರಿ ಹಾಕೋರಿ?
ಹ್ಯಾಂಗ ಹೇಳ ಮನೆ ಅರವಾಪ ಕರ್ಸ್ತೇವಲ್ಲ ಹೇಳಕ ನಿಮ್ಮ ಮಗಳಿಗೆ
ಹ್ಮ್
ಯಬಸ್ರಿ ಯಬಸ್ರಿ ಜಲ್ದಿ ಕೆಸ ತಗ್ಲಿಕ್ ಬಂದೇವ್ರಿ. ಇದ ಆಟ ಮಾಡಕ್ ಬಂದ್ರಿ ಏನ್ರಿ ನೀವು ಅತ್ತಿ ಸಸಿ ಕೂಡಿ?
ನೋಡ್ರಿ ಹೆಂಗ್ ಒಂದೇ ಕಾಲಿ ಅನ್ನಿಸ್ತಾಳ.
ಯಾಬಸ್ರಿ ಹಾಕೋರಿ, ಯಾಬಸ್ರಿ.
ಏನ್ ಎಬ್ಸದ್ರ ತಾನೇ ಹೇಳ್ತಾಳ್ರಿ ಆಕಿ ನೋಡ್ರಿ.
ಹಾ ಹೇಳ್ರಿ ನೀವು ಅಲ್ದನಾರ ಆಗಿ ನೀವು ಹಿಂಗೇರಿ.
ಏವ ಹೇಳ ತಂಗಿ, ಏವ ಯವ್ವ ಇದೇನ್ ಬಲ ಬತ್ತ ಯವ್ವ? ನಾವಳೆ ಹೇಳ್ಕೊತೇನೆ ಯವ್ವ ಇವ್ರಿಗೆ.
ಯಾಕ ನಮ್ಮ ಮನ್ಯಾಗ ಅದಾರ ಹೋಗಿಲ್ರಿ ಆದರಿ.
ಆದತ್ತೀರಿ.
ಯಾಕಂದ್ರಿ ಇದು ಕಸ ಹೊತ್ತು ಮುಣಗ್ಬೇಕಲ್ರಿ, ಹೊತ್ತು ಮುಣಗತಾನ ಇರುದಿರೋದು.
ಹ್ಮ್ ಅದು ಹೊತ್ತು ಈಗ ಬತ್ತಂದ್ರ ಹೊತ್ತು ಮುಳುಗ್ತಾನೆ ಇರ್ತದ್ರಿ ಮೈಯಾಗ.
ಹ್ಮ್ ಇರ್ತದ್ರಿ. ಈಗ ಏನು ಬರೇ ಎಡ್ರಿ ಆಯ್ತಲ್ರಿ, ಇನ್ನೊಂದ್ ಅರ್ಧ ತಾಸ ಆದ್ರ ಹೊತ್ತೆ ಮುಣಗ್ತದ.
ಹ್ಮ್ ಹ್ಮ್
ಒಟ್ಟ ಆಟ ಮಾಡ್ತಾಳ್ರಿ. ಒಮ್ಮೆ ಪಕ್ಕ ದೇವ್ರೇ ಕೇಳ್ಬಿಡ್ರಿ ಏನ್ರ ಹೇಳ್ತಾಳ ಅನ್ನೋದು.
ಹಂಗಲ್ರಿ ಇದು.
ಹ್ಮ್
ನಾ ದೇವ್ ಬಿಡಿಸಲೇನ್ರಿ? ದೇವ್ರ ಇದ್ದಿದ್ ಬಿಡಿಸಲ್ರಿ.
ಬಿಡು ಸರ್ ಬಿಡು ಸರ್, ನಿನ್ ಕೈ ಮ್ಯಾಗಾರ ಉದ್ದಾರ ಆಲಿ ಅದು. ಹ್ಮ್
ಹಿಂಗತ್ತೀರಿ ದಮ್ರಿ.
ಈ- ಈಗ ನೋಡ್ರಿ ಯಾಕೋರಿ ದೇವ್ ಹ್ಯಾಂಗ್ ಪಡ್ರದ್ ಹೋತದ ನೋಡ್ರಿ.
ಕಳಸ ಯವ್ವ ನಿನ್ನ ಕೈ ಮ್ಯಾಗಾರ ಅಲ್ಲಿ ಯವ್ವ, ಇದ್ರ ಬಾಯ ಮಾಡು ಮನ್ಯಾಗನು ಹಂಗೆ ಹೊರಗನು ಹಂಗೆ. ಅಯ್ಯವ್ವ
ಯವ್ವ ಯವ್ವ ಬಿಡ್ರ ಯವ್ವ, ನಾ ದೇವನ ಇಲ್ಲ ದೇವ್ರನ್ನ ಇಲ್ಲ ಬಿಡ್ರ ಯವ್ವ ಯವ್ವ ಬಿಡ್ರ ಯವ್ವ ಯವ್ವ ಬಿಡ್ರಿ ಯವ್ವ, ನಾ ದೇವನ ಇಲ್ಲ ದೇವ್ರನ್ನ ಇಲ್ರಿ ಯವ್ವ.
ನೋಡು ಅವ್ವ, ಮ ಯಾಕ ಹಂಗ ಮಾಡ್ತಾಳ ಕೇಳ ಯವ್ವ. ದೇವ್ರನು ಅಲ್ಲ ದೇವ್ರು
ದೇವ್ರನು ಅಲ್ಲ ದೇವ್ನು ಅಲ್ಲ ಅಂತಾಳ, ಹಿಂಗ್ಯಾಕ್ ಬೀಳ್ತಾಳ? ಏ ಒಯ್ದನ ಬಲ ಬತ್ತು ನಂದೇ ಹಣಿ ಬರ ಅದೇನು?
ಯಾರಿಗ್ ಗೊತ್ತವ ನಿಮ್ಮ ಹೊಲ್ದಾನ ಕಸನ ಹಂಗೆ ಕೂತಿತ್ತು.
ಯವ್ವ ಶಿವ
ಮತ್ತೆ ಹೇಳ ನಿನ್ನ ನಾನು ಅಬ್ರು ಎಟ್ರ ತೆಗಿಲಿಕತ್ತಿ ಏನ್ ಮ ಯಾಕೆ ಹಿಂಗ್ ಮಾಡ್ತಿ? ದೇವ್ನು ಅಲ್ಲ ದೇವ್ರನು ಅಲ್ಲತ್ತಿ ಏನಾಗ್ಯದ ಯವ್ವ? ಟೈಮ್ ಆಯ್ತು ನಡಿ, ಬ್ಯಾಗ್ ತಗೊಂಡ್ ಮನಿಗ್ ಹೋಗ್ರ ನಡಿ.
ಟೈಮ್ ಆಯ್ತು ನಡ್ರಿ ಹೋಗಮ್ ನಡ್ರಿ ನಡ್ರಿ ಹೋಗಮ್ ಬರ್ರಿ.
ಹ್ಮ್
ನಾಟಕ ಮಾಡ್ತಾಳ
ಏ ಏ
ನೋಡಿದ್ರಿ?
ನಾಟಕ ತಾರಿ.
ಈಗ ಮನಿಗ್ ಹೋಗೋದನ ದೇವ್ನು ಹೋಯ್ತು ದೇವ್ರನು ಹೋಯ್ತು ಅಂತ ತಂಗಿ.
ಹ್ಮ್ ಹೋಯ್ತು ನೋಡ್ರಿ, ಹಿಂಗೆ ನೋಡ್ರಿ ಹ್ಯಾಂಗ್ ಮಾಡ್ತೀರಿ.
ಆಯ್ತಾಳ ನೀನ್ ಪಗಾರ ಡುಬ್ ನೋಡ್ರಿ ಯಾಕೋರಿ, ಇವತ್ ಇವತ್ತಿನ ಹೊಟ್ಟೆ ಪಗಾರ ಕೊಡಲ್ರಿ ನಾ.
ಯವ್ವ ಪಗಾರ ಕೊಡಡ್ರಿ, ಪಗಾರ ಕೊಡ್ರಿ ಮಗ.
ಯವ್ವ ನೀ ಏನ್ ಗಣಂತಾರ ಕೆಲ್ಸ ಮಾಡಿರ್ತಿ, ನೀನ್ ಪಗಾರ ಕೊಡ್ಬೇಕು.
ಏನ್ ಮಾಡಾಳ್ರಿ? ಅದೇ ದೇವ ದೇವ್ರ ಬರೋದ್ ಕೆಲ್ಸ ಮಾಡಾಳ್ರಿ ಆಕಿ.
ಮತ್ತ ಈಕಿಗೂ ಪಗಾರ ಕೊಡ್ಬೇಡ್ರಿ ನೀವು.
ಯಾಕ್ರಿ ಈಕಿನ್ ಕೂಡ ಕೂತಿಲ್ರ ಪಗಾರ್ ಬೇಕ್ರಿ.
ಹ್ಮ್ ಕೂತಿಲ್ಲ ಅಂದ್ರೆ ಪಗಾರ ಬೇಕ, ನಮ್ಗ ಪಗಾರ ಕೊಡ್ರಿ.
ಈ ಸದ್ ನಿಮ್ಮ ಅತ್ತಿ ಪಗಾರ ಈಕಿನ ಪಗಾರ ನೀನೇ ಕೊಟ್ಕೋ ಕೈಲೆ.
ಹಾ
ಈಗ ಆಕಿಗೆ ಎಲ್ಲಾರ ಕರ್ಕೊಂಡ್ ಹೋಗ್ತಿರಲ್ಲ, ಆಕಿನ ಆಳ್ ಮುರ್ಕೋರಿ ಹಾಕೋರಿ ನೀವು, ನಾ ಪಗಾರ ಕೊಡಲ್ರಿ.
ನಿನ್ನೊಳಗಲ್ಲ ಅಲ್ಲಿ ಮನ್ಯಾಗ ಇವತ್ತು ಸಾಕ್ರಿಲ್ಲ, ಪತ್ತಿಲ್ಲ, ಖಾರಿಲ್ಲ, ಎಣ್ಣಿಲ್ಲ. ಇವತ್ತು ಅದನ್ನ ಕೂಲಿಗೆ ಹೋಗಿ ಯವ್ವ ಯಾಕಂದ್ ಒಬ್ರದ್ ಆಳ್ ಇಸ್ಕೊಂಡ್ ಹೋಗಿ ಮನಿ ನಡ್ಸ್ಕೋಬೇಕಂತ ನಾ ಅಂತ ಇಲ್ಲಿ ಬಂದು ಆಟ ಮಾಡಿ ಆಟ ಡಾಂಬ್ರಿ ಆಟ ಹೊಡ್ದಿಲ್ಲಿ ಎಟ್ರ ಸಾಕು ಮಾಡಿದ ಹಣ ಎತ್ತಲಿ
ಯೋ ಯವ್ವ ನಾ ಮಾಡ್ಲ ತಾಯಿ
ಹಾಕೋರ್. ನಾ ಹೋತೇವ್ರ ಮನೆಗ್ರಿ, ಮಾಡ್ಬಿಡಲ್ರಿ ಈಕಿ ಕೆಲ್ಸ ರೀ. ಈಕಿಗ್ ಬಿಟ್ಟು ಬರ್ತೇನ್ರಿ ನಾಳೆಗೆ. ಇರ್ಕಿಗೆ ತರಲ್ರಿ.
ಹಾಕೋರಿ, ಈಕಿ ತರಿ ಬ್ಯಾಡ್ರಿ ಹಾಕೋರಿ. ಆಕಿ ಸುಮ್ಮ ಬಂದ್ ಕೂತ್ ಹೋತಾಳಂದ್ರು ನಮ್ ಹೊಲಕ್ ಬ್ಯಾಡ್ರಿ ಹಾಕೋರಿ. ಈಗ ಬಂದಿರಿ ಹಾಕೋರಿ, ಅಲ್ಲಿ ಸೌಂತಿಕಾಯಿ ಅವ್ರಿ, ಸೌಂತಿಕಾಯಿ ಹರಿದ್ ಕೊಟ್ಟು ಹೋಗ್ಬಿಡ್ರಿ ಒಂದ್ ಕ್ಯಾರೆಟ್.
ಹ್ಮ್
ನಾವ್ ಹೋತೀನ್ರಿ ಮಾ, ನಾಳೆಗ್ ಸಂತೆ ಅದ್ರಿ, ನಮ್ಮ ಮಾದನ್ ಇಬ್ರಿಗೆ ಸಂತಿಗ್ ಹೋಗ್ಬೇಕ್ರಿ ನಾಳೆ ಮಂಗಳಾರ. ನನ್ನ ಸೌಂತಿಕಾಯಿ ಹರಿದ್ ಕೊಡಕತ್ರಿ ನಡ್ರಿ ಅಬ್ಬಸ್ರಿ ಆಕಿ.
ಆಯ್ತ್ರಿ, ಶಾಂತಿಗೆ ಅಂದ್ರ ಐತಿ ನಿಮ್ ಹೊಲನೇ ಖಾಲಿ ಮಾಡ್ತಾಳ್ರಿ ಈಕಿ.
ಈಗ ಎದ್ದೆ ಕುಂದಿರ್ತಾಳತ್ತೀರಿ ಬುತ್ತಗ್ನೆ.
ಎದ್ ಕುಂದಿರ್ತಾಳ್ರಿ ಈಗ ನೋಡ್ರಿ ನೀವು. ಶಾವಂತಿ ತಿನ್ನೋದ್ ಬೇಕ್ರಿ, ಮಿಷನ್ ಇದ್ದಂಗ ತಿನ್ನೋದು ಶಾವಂತಿಕಾಯಿ ಬಜ್ಜಿ ಪಾವ ಅಂತ ಇಂಥ ತಿನ್ನೋದಿತ್ತಂದ್ರ ದೆವ್ವ ಇರ್ಲ ಭೂತ್ ಇರ್ಲ ಯಾರ್ದು ಅಂಜಿಕ್ ಇರ್ಲ.
ಹ್ಮ್ ಹ್ಮ್
ಈಗ ನೋಡ್ರಿ ಇನ್ನೊಂದ್ಸಲ ಅನ್ರಿ ನೀವು ಶಾವಂತಿಕಾಯಿ ತೆಗ್ದು ಕುಂದಿರ್ತಾಳ್ರಿ.
ಸೌಂತಿಕಾಯಿ ಹರಕತ್ರಿ ಬರ್ರಿ ಹಾಕೋರಿ ನಡ್ರಿ.
ಸಂತಿಗಾರಮ್ರಿ ನಡಿ, ಸಂತಿಗಾರಕ್ ಹೋಗ್ ನಡಿ.
ಹ್ಯಾ ಮಾಡ್ತೀರಿ ಹಿಂಗೆ ಅವಾರಿ ಹೆಣ್ಮಗಳು ಹಿಂಗೆ ಹ್ಯಾ ಮಾಡ್ತೀರಿ? ಮನೆಗೆ ಹೋಗ್ತಾ ಇಲ್ಲ ಶಾವಂತಿಕಾಯಿ ಹೋಗ್ತಾವ್ರ ಬೈಲಿತಾರ ಬರ್ತಿ
ಸಂತಿಗಾರಕ್ ಹೋಗಮ್ಮಿ.
ಅಲ್ಲಿ ಹಿಂಗೆ ಮಾಡ್ದಂದ್ರ
ಇಲ್ಲ ಮಾಡಲ್ಲ ಮಾಡಲ್ಲ.
ನಡ್ರಿ ಹಾಕೋರ್ ನೋಡ
ಅಲ್ಲಿ ಹೆಂಗೆ ಮಾಡಿ ಸರ್ಸ್ ಕೊಟ್ಟೆ ನಂದು ಗೊಬ್ಬಿ ಮ್ಯಾಗ ನಿನ್ನ.
ನೋಡ್ರಿ.
ಯಾಕ ನಾ ಹೊಡಾಕ್ ನೀ ಯಾರು?
ಯವ್ವ ಬರ್ರಿ ಯವ್ವ. ಈಕಿ ಈಕಿನೂ ನೆರಿ ಮನ್ಯಾಗ ಆಗಿ ಈಕಿ ಏನ್ ಏನ್ ಗಂಟು ಬಿದ್ದಿ ತಾಯಿ ನಮಗ ಸುಮಾರ ಕುಂದ್ರವಾಲಿ ನಿನ್ನಿಂದ ಜಗಳ ಹೆಚ್ಚಾಲತ್ತದ ಇಲ್ಲಿ.
ಆಗ ನಾನು ಹೊಡೆದಿಲ್ಲ. ಆ ಕಡೆ ಎಲ್ಲಿ ಹೋಗ್ತೀರ ಬತ್ತಿ ಕಾಲ ಅಲ್ಲಿ ಬರ್ರಿ. ಆ ಕಡೆ ನೋಡ್ತೀರಿ ಎಲ್ಲ ಸಾಸ್ ಸಾಸಿ ಸಂಗಡ ಕೂಡಿದ್ ನೀವು ಪಾಗಲ್ ಆಗ್ಯಾರ ನೋಡ್ರಿ.
ಹಂಗೆ ಆಗ್ಯದ ಬಾ ಯವ್ವ ನಮ್ಮ ಮನ್ಯಾಗ.
ಬರ್ರಿ
ನೀ ಯಾರು ಬಾ ಸೂದಿದ್ದಿ ನೋಡು ಪಾಗಲ್ ಅಂತ ಮಂದಿಗೆ.
ಎಲ್ಲ ಪಾಗಲ್ ರಂಡಿ.
ಯವ್ವ ನಡಿಯ ಯವ್ವ ತಾಯಿ,
ಆ ಆ ಕೂದಲು ಕಟ್ಕೋರಿ ಯವ್ವ
ಉಗುಲಾರ್ ಬಿಚ್ಚಿರೇನು?
ನೋಡ್ರಿ.
ನೀನೇ ಬಿಚ್ಚಿ ಬಿಚ್ಚಿ ತೈ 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 ಕುಣಿಲಕತ್ತಿಯಲ್ಲ ನನ್ನ ತಾಯಿ.
ಎಲ್ಲಿ ಗುಣದವ್ವ?
ಮಯ ಅಕ್ರಮ್ ದೇವ್ರ ಎದ್ದಾರ ಗತ್ತಲ್ಲ ಕುಣಿದಲ್ಲ.
ಎಲ್ ದೇವ್ರ ಬಂತು?
ಅಂಬಾಭವಾನಿ ಬಂದೇವತ್ತ, ಅಂಬಾಭವಾನಿ ಒಬ್ರು ಕಳದಿತ್ತಿ ಏವ, ನಾಡಿಗೆ ದೊಡ್ಡಕ್ಕಿ ಅದಾಳ ಆಕಿ.
ದೇವ್ರಿಗೆ ಬದಲ ಮಾಡ್ತಾಳ ನೋಡ್ರಿ ಹಿಂಗ್ ಮಾಡಿ. ಹಿಂಗೆ ಬಾಳ ಮಂದಿ ಕೆಲವೊಬ್ರು ಹಿಂಗೆ ಮಾಡಕತ್ತಾರ, ದೇವ್ರ ಬರ್ಲಾರ ದೇವ್ರ ಬರ್ತಾರ.
ಸುಮ್ ಸುಮ್ನೆ ದೇವ್ರ ಬರ್ಲಾರ ದೇವ್ರ ಬಂದ ಅನ್ನೋದು ಮುತ್ತು ಕಟ್ಕೊಳ್ಳೋದು, ಸುಮ್ ಸುಮ್ನೆ ದೇವ್ರ ಬದಲಾಮಗೇಡಿ ಮಾಡೋರು ನಿಮ್ಮಂತವ್ರು, ದೇವ್ರದು ಕಿಮ್ಮತ್ ಕಳೆಯವ್ರು. ನಡಿ ನೀನ ಮಾನಗೇಡಿ.
ಬೇಕಿತ್ತು ಹೊಲ್ದವ್ರ ಕೈಲಿ ಬಯಸ್ಕೋದಿದ್ದು. ನಡಿ ಇನ್ ಬ್ಯಾಗ್ ಹಾಕೋ ಬಗಲಿಗೆ, ಮತ್ತೆ ಏನಕ್ಕೆ ಬ್ಯಾಗ್ ಹಾಕೊಂಡ್ ಬರ್ತಾಳ? ಉಗುಳು ಉಳ್ಳಾಗಡ್ಡಿ ಕಟ್ಟೋದ್ರ ಅರಿವಿಲ್ಲ. ನಡ್ರಿ
ಕಟ್ಕೊಂಬ ಹಂಗೆ ಬರ್ತೇನೆ ನೋಡು ಜಿಪ್ರಿ.
ನಡ್ರಿ ಯಾಕ ಆ ಕಡೆ
ಕಟ್ಕೊಂಡ್ ಬರ್ತೇನೆ ತಗೋ, ನೀ ಎಟ್ ಮಾತಾಡಕತ್ತಿ ಹುಚ್ಚ ಉಳ್ಳಾಗಡ್ಡಿ.
ನೀ ಏನ್ ಮಾತಾಡಕತ್ತಿದಿ ಗಜ್ರಿಕಾಯಿ
ಇವ್ರ ಗಪ್ ಮಾಡ್ರಿ. ಈಕಿ ಬಾಜು ಮನ್ಯಾಕಲ್ಲ
ಏವ
ಗಜ್ರಿಕಾಯಿ ಉಳ್ಳಾಗಡ್ಡಿ ಟಮಾಟೆ ಎಲ್ಲ ನೀನೇ.
ಅಲ್ರಿ, ಈಕಿ ಬಾಜು ಮನ್ಯಾಕ ಸುಮ್ ಕುಂದಿರ್ಬೇಕಲ್ಲ, ನಮಗ ಅತ್ತೆ ಸೊಸೆ ನಡೀತದ, ಸುಮ್ಮನೆ ನಡ್ಬಾರ್ಕ್ ಬರ್ಲಕತ್ತಾಳ
ಏವ ತಂಗಿ ನಡಿ, ಏವ ನಡಿ.
ಹ್ಯಾಂಗ್ ಸುಮ್ ಕುಂದ್ರ ಅಂತೀರಿ? ಬೆಳಗನ ಮಾಡ್ತಾರ ನಮಗ್ ನಿದ್ದೆ ಆತ್ ಬಿಡಲ್ಲ. ಈಗ ನಾ ಸುಮ್ ಕುಂದಿರ್ತೀನಿ ಈಕೆಗಿ ಬರ.
ನೋಡ್ರಿ. ಹೆಂಗ್ ಮಾಡ್ತೀರಿ, ಹಿಂಗ್ ಮಾಡ್ತಾಡ್ತಾರ.
ಏವ ತಾಯಿ, ಇದೇ ಕೇಳಕ್ಕೆ ಬಂದೇನೆ. ನನ್ನ ಮನ್ಯಾಗ ನನ್ನ ಗಂಡನು ಕೂಡ ಜಗಳಾಡಿ ನನಗೆ ಮಿಕ್ ಹೋಗಿತ್ತು. ಏನ ಹತ್ತಾರಲ್ಲ ಅಂತ ಕಂತ ಕೂಡ ಸಂತೆ ಹೋದ್ರ ಸಂತೆ ಒಂದ್ ಹಂತದೇ ಗಂಟು ಬಿದ್ದಿತ್ತ. ನಂದ್ ಇಂತ ಬಾಳೆ ಆಯ್ತು. ಬರೇ ಯವ್ವ ನಿಮ್ ಕೈ ಏನ ಮುಗಿತೀನಿ ನಡ್ರಿ.
ಎಟ್ರ ಬಯಸ್ಕೋದೇವ ನನ್ ಕಾಲಾಗ ಮಂದಿ ಕೊಯ್ಲೇನ.
ನನ್ ಕಾಲ ಯಾಕ ನಿನ್ ಕಾಲ ನಾ ಬ್ಯಾಸ್ಕೊಳಕತ್ತೀನಿ.
ನಾ ಏನ ಮಾಡ್ದ ಯವ್ವ, ನಿನಗೆ ಎಲ್ಲಾರ ಒಯ್ದು ಮುಚ್ಚಲೆಲ್ಲ ಕತಿ ನಡಿ ಯವ್ವ, ಬ್ಯಾಗ್ ಹಾಕೋ ಬಗಲಿಗೆ ಬಾ
ತಾಯಿ ಅಲ್ಲಿ ನಂದೇ ತರ ಮಾಡು ತರ ಅಲ್ಲೇ ತಾನೇ ತರಲಕ್ಕ
ಬರ್ರ ಯವ್ವ.
ಇಡ್ರಿ ಯವ್ವ ಬಡಗನೆ ಬರ್ರಿ. ನಸಕಾಗ್ತದ ಕಾಣಲ್ಲ ಬೆಳ್ಯಾನ ಕಾಯಿ.
ಅಲ್ರಿ ಈಗ ಆರ್ ಅಲ್ಕತ್ತ ಟೈಮ್ ಬಿಡ್ರಿ, ಮನಿಗ್ ಹೋಗ್ತಾವ ಆಯ್ತಲ್ರಿ.
ಯವ್ವ ಇಟ್ಟು ತರ ಅಲ್ಲಿ ನಾಟಕ ಮಾಡ್ರಿ ಅತಿ ಸೊಸಿ ಕೂಡಿ ಕಿಸಿಂದ ಬಾ ಯವ್ವ. ಬಡ ಬಡ ಕಾಯಿ ಹರಿ ಬರ್ರಿ ಬೆಳ್ಳಿ ಕಾಯಿ.
ಎಂತ ನಾಟಕ ಮಾಡಿ ಹೊತ್ತೋಗ್ತಾನ ಕೆಲಸ ಮಾಡಿ. ಈಗ ಒಂದ್ ಅರ್ಧ ತಾಸ ಆಯ್ತಕಿ ಆಟ ಮಾಡಕತ್ತಾಳ, ಏನ್ ಮಾಡ್ಬೇಕು ಮಾಡ ಸತ್ತ ಮಾಡ್ತಾಳ.
ಯವ್ವ ಹರಿ ಯವ್ವ, ಬಡ ಬಡ ಹರಿ.
ಅಲ್ರಿ ಶಾವಂತಿಗೆ ಹರ್ಲಿಕ್ಕೆ ಒಂದ್ ಕ್ಯಾನ್ ಇಲ್ಲ ಏನಿಲ್ಲ, ನುಡದ ಹಾಕೊಳಣ ಏನು
ಹರಿ ಪಟ ಪಟ ಹರಿ.
ತೋರ ಅಲ್ಲೇನ್ ಹೆಣ ಎತ್ತರಿ ಏನ್ ತಿನ್ನದ ಮಾಡಕತ್ತಲ್ಲ.
ಹರಿತೀನಿ ಹೇಳಿದೇನ?
ಏಯವ್ವ ನನ್ ಕರ್ಮ, ಕಲ್ಲುಡ್ಗ ಬಾಯಾಗ ಒಂದ್ ಹಿಡ್ದಾಳ, ಕೈಯಾಗ ಒಂದ್ ಹಿಡ್ದಾಳ. ಯವ್ವ ತಿನ್ನಾಕತ್ತೆ ಹಿಂದಗಡೆ ಹರಿ ಬರಲ್ಲ.
ಅಯ್ಯೋ ಸರಿ ಅವ್ವ, ಹಾ ಎತ್ತರಿ ಎಲ್ಲಿ ಬಂದಲ್ಲ ಇದೆ ಅದಲ್ಲ ಅಯ್ಯವ್ವ ನಿಂದು ತೋರಿ ಯವ್ವ ಕಡಿತಾವ್. ನೀವು ಏನ್ ಇದು ಮಾಡಕತ್ತಿರಲ್ಲ ಹೊಲ್ದವ್ರಿಗೆ ಒಟ್ಟ ಇದನ್ನೇ ದಮ್ಮೆ ಇರಲ್ಲ ನೋಡ್ರಿ ನಿಮಗ. ಕೆಲವೊಬ್ರು ಎದ್ರಿ ನೀವು ಒಟ್ಟ ಹೊಲ್ದಾಗ ಧಾರೆ ತಗೊಳಾರ ಹಿಂದ್ ಒಟ್ಟಾಸ್ತೀರಿ ಬರೀ.
ಏವ ನಡಿ ಏವ. ಏನ್ ಕೂಲಿ ಮತ್ತ ಹೊಲ್ದವ್ರ ಅನ್ಕಂಡ್ ಹಂಗೆ ಏನ ಕುಂದರ್ಸ್ ಪೂಜೆ ಮಾಡ್ತಾರ ಹೊಲ್ದವ್ರು. ಏ ಕಲ್ಲಡ ಯಾವ ನಿನ್ ಸೊಸಿ ತಿನ್ಕೋತ ತಿಂದ್ರದಾಗ. ಹ್ಮ್
ನೀ ಯಾಕೆ ಹಿಂಗ್ ಮಾಡ್ಲಕತ್ತದ? ಏನೇನ ಬೇಕಂತ ಮಾಡ್ತ ಏನ್ ಹ್ಯಾಂಗ ಹಿಂಗ್ಯಾಕ ನಡಿಯಾರ ನಡಿ, ಕೆಲಸ ಮಾಡಿ ನಡಿ.
ಏ ಯವ್ವ ತಂಗಿ ಸೌಂತಿಕಾಯಿ ಹರಿ ಹೊತ್ ಹೊತ್ತದ ಬರ್ತದ ನಿನಗ.
ಹರಿತೇನ್ ತಗೋರಿ, ಹಾರದ ಮಾತಾಡ.
ಯವ್ವ ತಿನ್ಬಾರ್ದ ತೆಗಿ ಯವ್ವ ನೀ. ಇದೇ ಇದೇ ಯಾರ್ ಎರಡ್ ರೂಪಾಯಿಕ್ ಮಾಡ್ತದ.
ಯೋ ಹರಿ. ಹಾ ಪಾಸ.
ಹ್ಮ್ ಎರಡು ತುಪ್ಪದ ನೋಡ ಬಿದ್ರ ಜೀಪ್ ಪೊಕಟ ಹೊಲ್ದ ಗೌಡ್ತಿಕಿ ಯವ್ವ ಏನ್ ತಲಿ ತಿರ್ಲಕತ್ತ ತಾಯಿ ನೀನು ಅಂತ ಕಾಕನು ಅಂತ ನಡಿ.
ಪಟ್ಟ ಪಟ್ಟ ಹರ್ಕೋತ ಬರ್ರಿ.
ಒಂದು ಶಾಂತಿಕ ತಿಂದ್ರೆ ಎರಡ್ ರೂಪಾಯಿ ಬರ್ತದ ಅಕ್ಕೆ ತಾವ ಬಾರ ಅವನೇನ
ಈಗ ಆ ಕಡೆ ಮೋಸಿ ಮಾಡ್ರ ಕದ್ದು ಇಟ್ಕೋತೀನಿ.
ಹೊತ್ತು ಮುಣಗುಲ್ಕತ್ತದ ಬಿಡ್ರಿ ಯವ್ವ ನಮಗ ಹೋತೇವ್ ಕಾಣ್ಸಲಾಗ ಶಾಂತಿಕಾಯಿ ಕುಡ್ಡ ಅದೇವಿನ.
ಯವ್ವ ಹೋಗ ತಡಿ ಯವ್ವ.
No, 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 no.
ಏನ್ ಹೋಗತೈತಿರಿ, ಏನ್ ಸುದ್ದಿ ನಡಿ, ಶಾವಂತಿಕಾಯಿನೇ ಆಗ್ಯಾವ್ರಿ ಎಲ್ಲ.
ಅಕ್ಕೋರಿ ನೀವು ಬರ್ರಿ, ನೀವು ಬರ್ರಿ, ಹರಿಯದ್ ಬೇಡ ಬರ್ರಿ.
ಹಾ ರೀ. ಯಾಕ್ರಿ ಯಾಕ್ರಿ ಏನಾಯ್ತ್ರಿ? ಯವ್ವ ನೀವೇನ್ ಇದು ಮಾಡ್ಲಕತ್ತಿದಲ್ಲ ಯವ್ವ ತಾಯಿ, ಹೊಲ್ದಾಗ ದೌಂತಿನ ಮಾಡ್ಕೊಡ್ವಲ್ಲಿ ಆ ಕಡೆ ಏನೂ ಇಲ್ಲ.
ಇಲ್ಲ, ನಿಮ್ ಸೊಸಿಗೆ ಎದಕ್ ಕರ್ಸಿರಿ?
ಏನ್ ಮಾಡೀವ್ರಿ?
ಈಕಿಗೆ ಎದಕ್ ಕರ್ಸಿರಿ ಅಂತ ನಾ ಕೇಳ್ತೀನಿ.
ತಿನ್ಲಾಕತ್ತ ತಿನ್ನ ಬದಕತ್ತ ತಿತ್ತಾಳ ತೋರಿ.
ದಿನ ಬದಕಂದ್ರ ಏನ್ ಎಟ್ ತಾನ್ ತಿನ್ನೋದು? ಆ ಹಿಡಿ ಹಿಂಗ, ಹಿಡಿ ಇಲ್ಲಿ ಬಾ ಬೈ.
ಇಡ್ತಾನ ತಿನ್ನೋದು
ಏನ್ರಿ?
ನೋಡ್ರಿ ಸೌತಿಕಾಯಿ ಕದಿಯೋದು ನೋಡ್ರಿ, ಈಗ ನೋಡ್ರಿ.
ಅಲ್ಯಾಕೆ ಇಟ್ಕೊಂಡಿದೆ ನೀನ?
ಹಿಂಗ ಆ ರೈತರ ಹೊಲಕ್ ಬಂದು ಈ ತರ ಕದ್ರ
ಮತ್ತಿಲ್ಲ ಅಕ್ಕಗೆ ಎಣ್ಣೆ ಇಲ್ಲ ಇಲ್ಲ, ಮತ್ತೆ ಏನ್ ಇಟ್ಕೊಂಡಿನಿ ನೋಡು.
ಈಗ ನೋಡ್ರಿ, ಈಗ ಕದಿಯದ್ರೆ ಹಿಂಗ.
ಕಲಿತಾಳ ಮತ್ತೆ ಏನು ಕ್ಯಾನಿಲ್ಲ ಏನೂ ಇಲ್ಲ ಇಟ್ಕೊಂಡ ಉಡ್ಯಾದಾಗ.
ಅಯ್ಯೋ ಯವ್ವ, ನೀವು ನಡ್ರಿ, ನೀವು ಹೊರಗ್ ನಡ್ರಿ, ನಡ್ರಿ ನೀವು, ನೀವು ಹರಿಯದ ಸಾಕಾಗ್ಯದ ನಡ್ರಿ ನೀವು.
No, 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 no.
ಆಯ್ತವ, ಇಲ್ಲಿ ಒಬ್ರು ಕಳದಿ, ಎಲ್ಲಿ ಹೋತ ಅಲ್ಲಿ ಹೊಲ್ದಾಗ ಒಬ್ರು ಕಳದಿದ್ದಿ, ಇದು ಇಟ್ಟೆ ಉಳ್ದಿತ್ತು ನೋಡಿ. ಇಲ್ಲಿ ಕಳದಿ ತಿನ್ನೋದನ್ನ ಬಿಡವಲ್ಲಿ ಆ ಶಾವಂತಿಕಾಯಿ ಇಲ್ಲಿ ಮುಚ್ಚಿಟ್ಕೋತಾರ, ಇಂತಲ್ಲಾರ ಹಾಕೋತಾರ ಬಿಡ್ಯಾಗ ಯಾರ ಯಾವ್ದಾರ.
ಮತ್ತೆ ಇಲ್ಲ ಹಾಕೊಂಡಿನಲ್ಲ.
ಚಲೋ ಮಾಡುದು ನಡಿ ನಡಿ, ನಸಕಾಯ್ತು ನಡಿ, ಆ ಹೊಲ್ದಾಗ ಕೆಟ್ಟ ಜಿಬ್ನಾಳ ನಡಿ.
ಮತ್ತೊಂದಿವ್ಸ ತಗೊಲ್ಲ ಮನೆ ತಿಲ್ಲುಕ.
ತಿರಿ ಯಾವ ಇಲ್ಲೇ ತಿರ್ಲಿಕತ್ತಿದೆ ಏನ ಚರ್ಗಿ ಹಿಡ್ಕೊಂಡ್ ಓಡಾಡಿ ಬೆಳಗಾನ ನಡಿ.
ನಾನೋಳವ ನಡೀನಿ ಸಾಕ್ ಶಾಣೇರಿ. ಯವ್ವ ಎಂತ ಸೊಸಿ ಮಾಡಿದ್ಯವ್ವ, ನಿನ್ನ ಮನಿ ಮುಂದಕ್ಕೆ ಬರ್ತದ ನೋಡು. ಪ್ರತಿಯೊಂದು ಅತ್ತಿ ಮನಿ ಸೊಸ್ತ್ಯಾರ ಇಂಥವ್ರು ಇದ್ರ ಅಂದ್ರ ಮಾಡ್ಕೊಂಡೊಂದು ಹಿಂಗುತ್ತು, ಮಾಡ್ಕೊಂಡ್ ತಂದವ್ರ ಮನಿನು ಹಿಂಗುತ್ತು, ಅತ್ತಿದೇರ್ದು ಹಿಂಗುತ್ತು ನೋಡ್ಯವ. ತಿಂದೋಡಿ ಹಳ ತಿಂದೋಡಿ.
ಯಾಕರ್ಲಾಕ್ ಬಿಡ್ರಿ, ನಾ ಹೇಳ್ತೇನೆ ತಗೋರಿ.
ದೇವ್ ಬಂದದತ್ತ ನಾಟಕ ಮಾಡೋದು, ದೇವ್ರ ಬಂದದತ್ತ ನಾಟಕ ಮಾಡೋದು, ತಿಲ್ಲಾಕ್ಯಾರ ಏಕ ಗಾಣ ಚಾಲೂನೇ ಆಗ್ಯದ ನೋಡು. ಗಾಣ ಬೀಸಿದ್ ಬೀಸದಂಗೆ ನೋಡ್ಲಾತಿ ನಾನು.
ಆಕೆಗೆ ಬಾ ಅಂತ ಹೇಳ್ರಿ, ನಾವು ನರ್ಮನ್ ಆಕೆಗೆ ಆಕೆನೂ ಕಕಡೆ ಓಡಾಡಕತ್ತಾಳ.
ಯವ್ವ ನಾನು ಇನ್ನ ಆಕಿ ಚಲೋ ದೌಂತ್ಯಾರ ಮಾಡ್ಲಾತ್ತಾಳ.
ಮ ನಾವ್ ಮಾಡಿಲ್ಲೇನು?
ಯವ್ವ ನೀವೇನ್ ಮಾಡ್ತೀರಿ ಯವ್ವ ಅತ್ತಿ ಸೊಸಿ?
ತಡೀರಿ ಮಾಡ್ತೀನಿ.
ಮತ್ತೆ ಬಂದ್ ನೋಡ್ರಿ ಹೋಸಾನ್
ಅಯ್ಯೋ ಯವ್ವ ಚಾಲು ಆಯ್ತ್ರಿ ಈಕಿದು.
ಯಾಕ್ರಿ ನನ್ನ ಹೆಸರು ಯಾಕೆ ಹೋಗುತ್ತೀರಿ?
ಕಲ್ ನೋಡ್ರಿ, ಮಾತು ಬೇದೋಡ್ರಿ ನನ್ನ ಸೊಸಿ.
ಮಾತು ಬಿದ್ದು ನೋಡ್ಯವ್ವ.
ನಾ ಏನ್ ಮಾಡ್ರಪ್ಪ, ಆಕಿ ಬೀಳೋದ್ ಬೀಳುತ್ತ ನೋಡ್ರಿ. ನಾ ಕಳ್ತನ ಮಾಡೀನ್ರಿ, ನಿಮ್ಗ್ ಹರದ್ ಕೊಡ್ಲತ್ತೀನ್ರಿ.
ಇರ್ಲಿ, ನೀ ಮಾಡಿದೇವ ನೀ ನಾಳೆಗೆ.
ಹ್ಞೂ ರೀ, ನಾ ಕೆಲ್ಸ ಮಾಡೀನ್ರಿ, ನಾ ಕೆಲ್ಸ ಮಾಡ್ತೀನ್ರಿ.
ಏ ತಂಗಿ, ಈಗ ನಾಳೆಗೆ ನೀ ಏಕಟ ನಾಲ್ಕು ಮಂದಿ ಕರ್ಕೊಂಡ್ ಏಕಟ ಬಾರೆ ಒಂದ್ ತಿಂಗಳು ನಮ್ ಹೊಲ್ದಾಗ.
ಹ್ಮ್ ಬರ್ತೀನ್ರಿ ತಗೋರಿ.
ನೀವು ಬರ್ಬ್ಯಾಡ್ರಿ ಇಬ್ರು ಅತ್ತಿ ಸೊಸಿ. ಹೋಗ್ ನಿನ್ ಸೊಸಿ ಚಕ್ರ ಬಂದ್ ಬಿದ್ದಾಳೆವ.
ಏ ಹೇಳ ಎಬಸ್ರಿ,
ಇಲ್ಲವ ನಾವ್ ಈ ಕೈಲಿ ಎಬ್ಸೋದಾಗಲ್ಲ, ಎತ್ಕೊಂಡ್ ಹೋಗ್ ನಡಿ ಆ ಕಡೆ.
ನಾಳೆಗ್ ಬರ್ಬೇಡ ಅಂತ ಹೇಳಿ ಕೆಲ್ಸಕ್ಕ. ಹ್ಮ್ ಮನ್ಯಾಗ ಮಕ್ಕೋಕತ್ತೆ ನಡಿ, ಅವ ನಾಲ್ಕು ಓದಿ ಹೊತ್ಕೊಂತ ಮನ್ಕೋ, ನಾ ದುಡ್ದಕ್ಕೆ ಹಾಕ್ತೀನಿ ನಿನಗೇನು.
ಬರ್ಬೇಡತ್ತಲ್ಲ.
ನಡಿ ನಡಿ, ನೀ ದುಡ್ದು ಮಕ್ಕೋಕತ್ತಿ ನಡಿ.
ಯಾಕೆ ಹೊಲಿತಿದ್ದೀನಿ?
ಮ ಹ್ಯಾಂಗ ಬಂದಲ್ಲ ಹೋದಲ್ಲ ಒಬ್ರು ಕಾದ ಕೆಲ್ಸಕ್ಕೆ ಬರಬ್ಯಾಡ್ರಿ ಅಂತ ಹೇಳಿದ್ರ ಅವ್ರು. ನಡಿ ನಡಿ, ನೋಡ ಬಾಯಾಗ ಮಣ್ಣು ನಡಿ.
ಅತ್ತಿ ಐತಿ ಆ ಕಡೆ ಹೋಗ ಏನೋ ನೋಡಿ ಕದ್ಕೊಳಮೆ.
ಹಾ ಈಗ ಹೊಡೆದೇ ಬರ್ತಾವಡಕ್ಕೆ ತಗೊಂಡ್ ನಮಗ ನಡಿ, ಎಲ್ಲ ತೋದಿಗೆ ಒಂದ್ ಶಾಂತಿಗೆ ಕದಕ್ಕೆ ನೂರು ಮಾತು ಆಡ್ತದಿ.